ಸೈಟ್ ಅನ್ನೋದು ಎಲ್ಲರೂ ತಗೊಳ್ಬೇಕು ಅಂತಾನೆ ಕನಸು. ಸೊ ತಗೊಂಡೇ ತಗೊಳ್ತೀವಿ.
ಅಲ್ವಾ?
ಯಾರಿಗೇ ಆಗ್ಲಿ, ಜನ ಇವಾಗ ಎಲ್ಲೇ ಯಾರೇ ಆಗ್ಲಿ, ಸಿಟಿಸನ್ ಆಗ್ಲಿ, ಪರ್ಸನ್ ಆಗ್ಲಿ, ಸೊ ಯಾರೇ ಆಗ್ಲಿ ಫಸ್ಟ್ ತಗೊಳ್ಳೇಬೇಕು, ನಮ್ದು ಅನ್ನೋದೊಂದು ಇರ್ಲೇಬೇಕು ಅಂತ ಎಲ್ಲರಿಗೂ ಕನ್ಸಿದ್ದೇ ಇರುತ್ತೆ. ಇಷ್ಟು ಚೆನ್ನಾಗಿದ್ದಾಗ ಲೇಔಟ್ ಅನ್ನೋದಿದ್ದಾಗ ಸೊ ನಮ್ಮ ಪ್ರೈಸ್ಗೆ ನಮ್ಗೆ ಇದಕ್ಕೆ ಆಗ್ತೈತೆ ಅಂದಾಗ ನಾವು ತಗೊಂಡೇ ತಗೊಳ್ತೀವಿ.
ಇದು
ಅಯ್ಯೋ, ಈ ಥರ ನಮ್ಮ Gauribidanur resort, swimming pool, club house ಯಾರು ಮಾಡಿರೋರಿಲ್ಲ ಸರ್.
ಹ್ಮ್
ಇದು ನಾವು ಸೈಟ್ ತಗೊಂಡಿವಿ ಸರ್, ತೊಂಬತ್ತೆರಡು ಸೈಟ್ ನಂಬರ್, ತೊಂಬತ್ತು ತೊಂಬತ್ತು.
ಓಕೆ. ಹಾ, ಸೈಟ್ ನಂಬರ್ ತೊಂಬತ್ತೆರಡು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಎಂದಿನಂತೆ ನಿಮಗೆ ಸೈಟ್ ವಿಷಯ ತಂದಿದ್ದೀನಿ, ಬಟ್ ಬಹಳ ಮುಖ್ಯವಾಗಿ ನಾನು ಬೇರೆ ವಿಚಾರ ಅದ್ರ ಜೊತೆಗೆ ಮಾತಾಡ್ತೀನಿ ಇವತ್ತು. ನೀವು ಸರಿಯಾದ ಜಾಗದಲ್ಲಿ ಸೈಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆದರೆ ನಿಮಗೆ ಮನೆ ಕಟ್ಟೋದು ಮೊದಲನೇ ಪ್ರಯಾರಿಟಿ ಒಪ್ಕೋತೀನಿ. ಎರಡನೇದ್ದು, ಸರಿಯಾದ ಜಾಗದಲ್ಲಿ ಸರಿಯಾದ ಡಾಕ್ಯುಮೆಂಟಿಗೆ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಗ್ರೋತ್ ಆಗುತ್ತೆ ಎರಡನೇದ್ದು. ಮೂರನೇದ್ದು ಏನಾಗುತ್ತೆ ಅಂತ ಹೇಳಿದರೆ, ನೋಡಿ, ನೀವು ಏನಾದರೂ ನಮಗಿವತ್ತು ಅನ್ಎಂಪ್ಲಾಯ್ಮೆಂಟ್ ಸಿಕ್ಕಾಪಟ್ಟಿ ಕಾಡ್ತಾ ಇದೆ. ಮೊದಲು ಕೆಲಸ ಬೇಕು, ಆಮೇಲೆ ಮನೆ ಅಲ್ವಾ? ಬಟ್ ಮೊದಲು ಕೆಲಸ ಬೇಕಂದ್ರೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀವಿ ಅಂತಂದ್ರೆ ಯಾವುದಾದ್ರೂ ಬ್ಯಾಂಕಿಗೆ ಹೋಗಿ ಲೋನ್ ಕೇಳಿದ್ರೆ ಫಸ್ಟು ನಮಗೆ ಕೇಳೋದೇನಂದ್ರೆ ಶ್ಯೂರಿಟಿ ಏನಾದರೂ ಇದೆಯಾ ಅಂತ ಕೇಳ್ತಾರೆ. ಯಾವುದಾದ್ರೂ ಸೈಟ್ದು ತಗೊಂಡು ಹೋಗಿ ಕೊಟ್ರೆ, ಸರಿಯಾದ ಡಾಕ್ಯುಮೆಂಟ್ ಇಲ್ಲದ ತಗೊಂಡೋಗಿ ಕೊಟ್ರೆ ನಮಗೆ ಲೋನ್ ಸಿಗೋದಿಲ್ಲ, ಅಲ್ಲಿ ರಿಜೆಕ್ಟ್ ಆಗ್ತೀವಿ. ಇನ್ನೂ ಒಂದು ವಿಷಯ, ತುಂಬಾ ಚೆನ್ನಾಗಿ ಇವತ್ತು ಎಜುಕೇಶನ್ ಎಷ್ಟು ಮುಂದುವರೆದಿದೆ ಅಂದ್ರೆ, ಬೇರೆ ದೇಶದಲ್ಲಿ ಮಕ್ಕಳು ಓದಬೇಕು ಅಂತ ಬಯಸ್ತೀವಿ, ಬಟ್ ಲಕ್ಷಾಂತರ ದುಡ್ಡು ಖರ್ಚಾಗುತ್ತೆ. ಅದಕ್ಕೆ ನಾವು ಸೇವ್ ಮಾಡಿದ್ದೀರಾ ಅಂದ್ರೆ ನಮ್ಮ ಜೀವನದ ಜಂಜಾಟದಲ್ಲಿ ಆ ಎಜುಕೇಶನ್ಗೆ ನಾವು ಮಕ್ಕಳಿಗೆ ಅದನ್ನ ಸೇವ್ ಮಾಡಕ್ ಆಗೋದೇ ಇಲ್ಲ.
ಫಿಫ್ಟೀನ್ ಅಂತ ಇದರಲ್ಲಿ ಮತ್ತೆ ಇದು ಹತ್ತು ಕಲಿಸಿ.
ಯಾಕಂದ್ರೆ ಜೀವನವೇ ಅಷ್ಟು ಕಷ್ಟ ಇದೆ. ಇಷ್ಟೆಲ್ಲ ಯಾಕೆ ಪೀಠಿಗೆ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೊಂದು ಅವಕಾಶ ಇದೆ ನಿಮಗಿಲ್ಲಿ. ಈ ಎಲ್ಲವೂ ಒಂದೇ ಒಂದು ಸೈಟಿಂದ ಇದೆಲ್ಲವೂ ಸರಿ ಪರಿಹಾರ ಆಗುತ್ತೆ ಅಂದ್ರೆ ಯಾಕೆ ಇಲ್ಲಿ ಸೈಟ್ ನೀವು ತಗೋಬಾರ್ದು ಅಂತ ನನಗೂ ಅನ್ಸಿದೆ. ಅದನ್ನ ಆ ಕಥೆನ ನಾನು ನಿಮಗೂ ಹೇಳ್ತೀನಿ. ಇಷ್ಟು ಅದ್ಭುತವಾದ ಸೈಟನ್ನ ನಾನು ನಿಮ್ಗೆ ಇಲ್ಲಿವರೆಗೆ ತೋರಿಸಿಲ್ಲ. ಇದರೊಳಗಡೆ ಏನೇನಿದೆ ಅಂತ ಹೇಳಿದ್ರೆ ಹೇಳೋದಕ್ಕೆ ಇಲ್ಲಿ ಓನರ್ ಇದ್ದಾರೆ. ನಾನು ಇಲ್ಲಿ ನಿಂತಿರುವಂಥದ್ದು ರಾಯಲ್ ಗ್ರೀನ್ಸ್ ಅಂತ ಇದರ ಹೆಸರು. ಓನರ್ ಕೂಡ ಬಹಳ ಚಿಕ್ಕ ವಯಸ್ಸಿನವರು, ಚಂದು ಅಂತ ಅವ್ರ ಹೆಸರು. ಅವ್ರನ್ನೇ ಕರೆದು ಮಾತಾಡ್ಸೋಣ ಏನೇನಿದೆ ಅಂತ. ಸರ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಸರ್, ನಮಸ್ತೆ. ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಖುಷಿ ಆಗ್ತಿದೆ.
ನಾವು ನಮಗೂ ಸರ್, thank you so much.
ಬಹಳ ಚಿಕ್ಕ ವಯಸ್ಸು. ನಾನು ಕರೆದಾಗ ಏನ್ ಅನ್ಕೊಂಡೆ, ಓನರ್ ಅಂದ್ರೆ ಬಹಳ ವಯಸ್ಸಾಗಿರುತ್ತೆ, ತುಂಬಾ ಅನುಭವ ಇರುತ್ತೆ.
ಹ್ಞೂ
ಅನುಭವ ಜಾಸ್ತಿ ಇರ್ಬೋದು ನಿಮ್ದು, ವಯಸ್ಸಂತೂ ಚಿಕ್ಕದು.
ಹೌದು, ವಯಸ್ಸಂತೂ ಚಿಕ್ಕ ಸರ್, ಅನುಭವ ತುಂಬ ಜಾಸ್ತಿ ಇದೆ.
ನನಗೆ ನಿಮ್ಮ ಈ ವಿಡಿಯೋದ ಮೊದಲು ಈಗ ಆಲ್ರೆಡಿ ವೀಕ್ಷಕರು ನೋಡಿದರೆ ತ್ರೀ ಡಿ ಅಲ್ಲಿ ತೋರಿಸ್ಬಿಟ್ಟಿದ್ದೀನಿ, ಅದ್ಭುತವಾಗಿದೆ.
ಹ್ಮ್ ಹೌದು. ಎಸ್ ಸರ್, ಎಸ್, ಹೌದು.
ಅದರಲ್ಲೇನು ಎರಡನೇ ಮಾತಿಲ್ಲ. ನಾನು ಇಲ್ಲಿವರೆಗೆ ಹಾನೆಸ್ಟಾಗಿ ಹೇಳ್ತೀನಿ, ಅವರೂ ನೋಡಿರೋದಿಲ್ಲ, ನಾನು ನೋಡಿಲ್ಲ.
ಹ್ಮ್ ಹೌದು
ಪ್ರಥಮವಾಗಿ ನನಗೂ ನೋಡಿ ಭಾಳ ಖುಷಿ ಆಯಿತು.
ಹೌದು
ಮತ್ತು ಇದಕ್ಕಿಂತ ಮುಂಚೆ ನೀವು ನನಗೆ ರಾಜಾನುಕುಂಟೆ ತೋರಿಸಿದಂತೂ ಸ್ವರ್ಗ ಅಲ್ವಾ?
ಹೌದು ಹೌದು
ಈಗ ಮೋಸ್ಟ್ಲಿ ಎರಡನೇ ಸ್ವರ್ಗಕ್ಕೆ ಬಂದಿದ್ದೀವಿ ಅಂತ ಅನ್ಕೋತೀನಿ ಅಲ್ವಾ?
ಹೌದು ಸರ್, ಹೌದು
ಬನ್ನಿ ಹಾಗಾದ್ರೆ ಹೋಗ್ತಾ ಮಾತಾಡಿ. ಈಗೇನು ಈಗ ಇಲ್ಲಿ ರೋಡ್ ಕಾಣಿಸ್ತಾ ಇದೆ ನಾವು.
ಹೌದು. ಇದೇ Highway sir.
Okay, ಹಾ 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 ಈ ಹೈವೇ ಪಕ್ಕದ್ದೇ attached okay, ಹಾ ಇಲ್ಲಿಂದ ಕಾಣಿಸ್ತಾನೆ ಇದೆ.
ಹೌದು, attached highway attached highway attached layout. ಹೌದು
ಬಟ್ ಹೈವೇಯಿಂದ ನೀವು ಹೈವೇಗೆ ಮಾಡಿಲ್ಲ ಇದನ್ನ, ತುಂಬಾ ಜಾಗ ಬಿಟ್ಟಿದ್ದೀರಿ.
ಸರ್, ಇದು ಆಲ್ರೆಡಿ ಹೌದು, ಇದು ಇದು ನಾವು ಬಿಟ್ಟಿಲ್ಲ ಸರ್, ಗೌರ್ಮೆಂಟ್ ಅವರು ಪ್ಲಾನ್ ಮಾಡ್ತಾರೆ.
ಹಾ ಹಾ
ಇದು D T C P approved plan, ಇದು C P approved plan.
D T ಹಾ
ಓಕೆನಾ? ಇಲ್ಲೇನಾಗ್ತಾ ಇದೆ ಅಂದ್ರೆ ಇದು ಎರಡು ಲೈನ್ ಇದೆ, ಈಗ ಇನ್ ಫ್ಯೂಚರ್ ಸಿಕ್ಸ್ ಲೈನ್ ಆಗುತ್ತೆ, ಇದು ಆಗುತ್ತೆ.
ಹಾ ಸಿಕ್ಸ್ ಲೈನ್ ಆಗುತ್ತೆ
ಅದಕ್ಕೋಸ್ಕರ ನಾವು ಏನ್ ಮಾಡಿದ್ರು, ಗೌರ್ಮೆಂಟ್ ಅವರೇ one twenty five feet margin ತೆಗ್ಸ್ಬಿಟ್ರು ಅಲ್ಲಿವರೆಗೂ.
ಅಲ್ಲಿವರೆಗೆ.
ನಮ್ದು ಜಾಗ ಇಲ್ಲಿಂದ ಸ್ಟಾರ್ಟ್ ಆಗಿದೆ.
ಓಕೆ,
ಬಟ್ ಏನಂದ್ರೆ ಅವರು ಸಿಕ್ಸ್ ಲೈನ್ ಎಕ್ಸ್ಟೆಂಡ್ ಆಗುತ್ತೆ, ಆಮೇಲೆ ತಿರ್ಗಾ ನಾವು ಮನೆ ಕಟ್ಟೋದು ಅದನ್ನ ಒಡೆಯೋದೆಲ್ಲ ಬರುತ್ತಲ್ಲ. ಈಗ ಏನಂದ್ರೆ ಗೌರ್ಮೆಂಟ್ ಎಲ್ಲ ಕಡೆ ನ್ಯಾಷನಲ್ ಹೈವೇದಲ್ಲಿ, ಸ್ಟೇಟ್ ಹೈವೇದಲ್ಲಿ ಏನ್ ರೋಡ್ಸ್ ಎಕ್ಸ್ಟೆಂಡ್ ಆಗುತ್ತೋ ಅವ್ರು ಮುಂಚೆನೆ ಮಾರ್ಜಿನ್ ಕೊಡ್ತಾರೆ. ಆ ಮಾರ್ಜಿನ್ ಕೊಟ್ಬಿಟ್ಟು ನಾವು ತೆಗಿಬೇಕು. ಅಂದ್ರೆ ಅವರೇ ಪ್ಲಾನ್ ಕೊಡ್ತಾರೆ, ಆ ಪ್ಲಾನ್ ಅಲ್ಲಿ ನಾವು ಏನು ಅವ್ರು ತೋರಿಸ್ತಾರೋ ಅದನ್ನೇ ನಾವು ಎಕ್ಸಿಕ್ಯೂಟ್ ಮಾಡಬೇಕು.
ಓ ಹಂಗಾದ್ರೆ ಈಗ ನಮ್ಗೆ ತಗೊಂಡವ್ರಿಗೆ ಮುಂದೆ ರೋಡಿಗೆ ಹೋಗುತ್ತಾ, ಅದು ಹೋಗುತ್ತೆ ಇದು ಹೋಗುತ್ತಾ ಅಂತ ಭಯ ಇಲ್ಲ.
ಎಸ್, ಏನಿಲ್ಲ, ಭಯ ಇಲ್ಲ.
ಆಲ್ರೆಡಿ ನೀವೇ ಬಿಟ್ಬಿಟ್ಟಿದ್ದೀರಿ.
ಹೌದು ಸರ್, ಈ ರೋಡು ಗೌರಿಬಿದ್ನೂರಿಂದ ಹೈದರಾಬಾದಕ್ಕೆ ಟಚ್ ಆಗುತ್ತೆ.
ಈ ರೋಡ್ ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಹಬಾದ್ ಹೈವೇ ಹೈವೇ ಅಂತಾರೆ.
ಹೈದರಾಬಾದಿಗೆ ಹೈವೇ ಇದು.
ಒಂದು ಚಿಕ್ಕಬಳ್ಳಾಪುರಕ್ಕೆ ಹೋಗುತ್ತೆ, ಇನ್ನೊಂದು ಹೈದರಾಬಾದ್ ಹೈವೇಗೆ ಟಚ್ ಆಗುತ್ತೆ.
ಹಾಂ ಓಕೆ, ಹಂಗಾರೆ ಮೇನ್ ರೋಡಲ್ಲಿ ನಿಂತಿದ್ದೀವಿ ನಾವೀಗ.
ಹೌದು,
ಒಂಚೂರು ಒಳಗಡೆ ಹೋದರೆ ನಿಮ್ದು ತ್ರೀ ಡಿ ಅಲ್ಲಿ ತೋರಿಸ್ದಂಗೆ ಗೇಟ್ ಎಂಟ್ರಿ ಅಂತ ಅನ್ಕೋತೀನಿ ನಾನು ಅದನ್ನು, ಅಲ್ವಾ?
ಎಸ್ ಎಸ್ ಸರ್, ಹೌದು, ಗೇಟ್ ಎಂಟ್ರಿ. ನಾವು ಆ್ಯಕ್ಚುಲಿ ಬೇಸಿಕಲಿ ಆರ್ಕಿಟೆಕ್ಟ್ ಸರ್, ನಾವು not A builders.
ಹಾಂ ಹಾಂ
ನಾವು ಲಾಸ್ಟ್ ಟೆನ್ ಇಯರ್ಸಿಂದ ದೊಡ್ಡ ದೊಡ್ಡ ಕಂಪ್ನೀಸ್ ವರ್ಕ್ ಮಾಡಿದ್ದೀವಿ.
ಹ್ಞೂ
ಓಕೆನಾ? ಆಮೇಲೆ ನಾವೇ ಓನಾಗಿ ಯಾಕೆ ಮಾಡಬಾರ್ದು ಅಂತ ನಾವು ಸ್ಟಾರ್ಟ್ ಮಾಡ್ಕೊಂಡು ಒಂದು ಪ್ಯಾಷನ್ ಇಟ್ಕೊಂಡು ನಾವು ಒಂದೇ ಒಂದು ಉದ್ದೇಶ, ಈ ಲೇಔಟ್ ಉದ್ದೇಶ ಏನಂದರೆ ಎವ್ರಿ ಕಾಮನ್ ಮ್ಯಾನನ್ನು ಒಂದು ಬಡ್ಜೆಟೆಡ್ ಪ್ರೈಸಲ್ಲಿ ಒಂದು ಲಕ್ಸುರಿ ರಿಸಾರ್ಟಲ್ಲಿ ಇದ್ದರೆ ಏನು ಫೀಲಿಂಗ್ ಇರುತ್ತೋ ಅದೇ ಥರ ಮಾಡಿಸಿದ್ವಿ ಸರ್. ಈಗ ಈ ಗ್ರ್ಯಾಂಡ್ ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಇದೆ, with twenty four hours security ಇರುತ್ತೆ ಇಲ್ಲಿ.
ಹಾಂ ಟ್ವೆಂಟಿ ಫೋರ್ ಅವರ್ ಸೆಕ್ಯೂರಿಟಿ ಇರುತ್ತೆ.
ಸೆಕ್ಯೂರಿಟಿ ಇರುತ್ತೆ ಸರ್.
ಓಕೆ, ಹಾಂ ಹಾಂ
ಯಾರು ಎಂಟ್ರಿ ಆಗೋಕ್ಕಾಗಲ್ಲ. ಯಾರು ಎಂಟ್ರಿ ಆಗ್ಬೇಕಂದ್ರೂ ವಿತ್ ಪರ್ಮಿಷನ್ ಎಂಟ್ರಿ ಆಗಬೇಕಾಗುತ್ತೆ.
ಓಕೆ, ಹಾಂ ಹಾಂ
ವಿತೌಟ್ ಪರ್ಮಿಷನ್ ಅವ್ರು ಆಗಲ್ಲ. ಅದರಲ್ಲೂ ಆನ್ಲೈನ್ ಆ್ಯಪ್ ಕೊಡ್ತೀವಿ, ಆ್ಯಪಲ್ಲೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಎಂಟ್ರಿ ಎಂಟ್ರಿ ಆಗೋದು.
ಹಾಂ
ಯಾರನ್ನ ಬಂದ್ರೂ ನಾವು ವಿಸಿಟ್ ಮಾಡ್ಬೇಕಂದ್ರೂ ಅವ್ರ ಆ್ಯಪಲ್ಲೇ ಅಪ್ರೂವ್ ಕೊಡಬೇಕಾಗುತ್ತೆ.
ಹೌದಾ?
ಹಾಂ, ಹೌದು.
ಓ, ಆ ಥರ ಮಾಡಿದ್ದೀರಿ.
ಅದನ್ನು ಸರ್, ಇದು ಟೋಟಲ್ ಟೆನ್ ಏಕರ್ಸಲ್ಲಿದೆ ಸರ್.
ಎಷ್ಟು ಎಕರೆದಲ್ಲಿ ಇದೆ ಸರ್ ಇದು? ಹತ್ತು ಎಕರೆದಲ್ಲಿದೆ.
ಹೌದು
ಓಕೆ, ಹಾಂ ಹಾಂ ಹಾಗಾದರೆ ಎಷ್ಟು ಸೈಟ್ಸ್ ಬರುತ್ತೆ ಇದರಲ್ಲಿ?
sir, one sixty four sites ಬಂದಿದೆ ಸರ್ ಇದರಲ್ಲಿ.
ಹತ್ತು ಎಕರೆದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸೈಟ್ಸ್ ಬರುತ್ತೆ.
ಹೌದು, east east facing, west facing, north facing, south facing, ಎಲ್ಲ ಫೇಸಿಂಗ್ಸ್ ಅವೈಲಬಿಲಿಟಿ ಇದೆ ಸರ್.
ಹಾಂ, ಎಲ್ಲ ಫೇಸ್ಗಳು ಇದೆ.
ಇದೆ. ಅರ್ಧ ಸೋಲ್ಡ್ ಔಟ್ ಆಗಿದೆ, ಇನ್ನು ಅರ್ಧ ಇದೆ ಸರ್.
ಓಕೆ, ಹಾಂ ಹಾಂ ಅರ್ಧ ಇದೆ.
ಹೌದು, ರೀಸೆಂಟ್ ಆಗಿ ಇದು ಸಿ ಸಿ ರೋಡ್ ಕಂಪ್ಲೀಟ್ ಮಾಡಿದ್ವಿ. ಕೆಲವ್ರು ಏನ್ ಮಾಡ್ತಾರೆ ಸರ್, ಸಿ ಸಿ ರೋಡ್ ಹಾಕ್ತಿವಿ ಅಂತಾರೆ. ಅದನ್ನು ಒಂದು ರೋಡ್ ಹಾಕ್ಬಿಟ್ಟು ಇದೇ ಸರ್ ಎಲ್ಲ ಎಲ್ಲ ಪ್ರಾಜೆಕ್ಟ್ಗೆ ಸಿ ಸಿ ರೋಡ್ ಹಾಕಲ್ಲ. ನೀವು ನೋಡ್ತಾ ಇದ್ದೀರಾ ten acres project C C road.
Okay.
ಓಕೆನಾ, ಅದನ್ನು ಕ್ವಾಲಿಟಿ ರೋಡ್, ಲೈಫ್ ಟೈಮ್ ಏನೂ ಆಗಲ್ಲ.
ಓಕೆ.
ನಾವು ಮಾಡಿರೋ ಕೆಲಸನೂ ನೀವು ನೋಡ್ತಾ ಇದ್ದೀರಾ, ಎನಿ ವರ್ಕ್ ನೋಡಿದ್ರೆ ನೀವು ಒಂದೇ ಲೈನ್ಗಿರುತ್ತೆ. ಓಕೆ, ಎಲ್ಲಿನೂ ನೀವು ಒಂದು ಮಿಸ್ಟೇಕ್ ಮಾಡಿದೀವಿ ಅಂತ ಎಲ್ಲಿನೂ ನಿಮ್ಗೆ ಕಾಣಿಸೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸರ್, ಈಗ ನಾವು ಮನೆ ಕಟ್ಟರೆ ನಾವು rain water harvesting system is mandatory. ಅದು ಯಾಕಂದರೆ ಮನೆ ಕಟ್ಟಬೇಕಂದ್ರೆ ಅದು ಬೋರ್ವೆಲ್ಲಲ್ಲಿ ನಾವು ಒಳ್ಳೆ ನೀರು ಬರಬೇಕು, ಇಲ್ಲಾಂದರೆ ನಮ್ಮ ಬೋರ್ವೆಲ್ ಲೈಫ್ ಬರಬೇಕಂದ್ರೆ ನಾವು main rain water harvesting system ಮಾಡ್ಕೊತೀವಿ. ಇನ್ನೊಂದು ರೈನ್ ವಾಟರ್ ನಾವು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ನಾವು ಒಂದು ಯೋಚನೆ ಏನು ಮಾಡಿದ್ವಿ, ಲೇಔಟಲ್ಲಿ ಇಷ್ಟು ಒಂದು ಮನೆಗೆ ತರ್ಟಿ ಫಾರ್ಟಿದಲ್ಲಿ ಎಷ್ಟು ವಾಟರ್ ಬರುತ್ತೋ, ಓಕೆನಾ, ಒಂದು ಲೇಔಟಲ್ಲಿ ಟೆನ್ ಏಕರ್ಸಲ್ಲಿ ಎಷ್ಟು ವಾಟರ್ ಬರ್ಬೋದು, ಅದಕ್ಕೋಸ್ಕರ ಏನು ಮಾಡೋದು, ಅದನ್ನೆಲ್ಲ ವೇಸ್ಟ್ ಮಾಡಬಾರ್ದು. ಆ ರೋಡಲ್ಲಿ ರೈನ್ ವಾಟರ್ ಎಲ್ಲ ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಮಾಡಿದೀವಿ. ಎವ್ರಿ ತ್ರೀ ಸೈಡ್ಸ್ ಒಂದಿದೆ.
ಹೌದು, ಅದಕ್ಕೆ ಏನೇನೋ ಸಿಸ್ಟಮ್ ಅದನ್ನೆಲ್ಲ ಮಾಡಿ.
ಹೌದು ಸರ್, ಇದರೆಲ್ಲ ಟೆನ್ ಫೀಟ್ಸ್ ಇಂದ ರಿಂಗ್ಸ್ ಹಾಕೊಂಡು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಯಾವ ತರ ಮಾಡ್ತೀವೋ ಆ ತರ ಸಿಸ್ಟಮ್ ಮಾಡಿದೀವಿ ಇದನ್ನ.
ಓಕೆ.
ಸೊ ನಮ್ಮ ಫ್ಯೂಚರ್ ಅಲ್ಲಿ ಎಲ್ಲಿ ನಮ್ಮ ಲೇಔಟ್ ಅಲ್ಲಿ ರೈನ್ಗೆ ಇದು ವಾಟರ್ಗೆ ಸಮಸ್ಯೆನೇ ಇಲ್ಲ. ಯಾಕಂದ್ರೆ ನಾವು ಗ್ರೌಂಡ್ ಸೋರ್ಸ್ನ ನಾವೇ ಇನ್ಕ್ರೀಸ್ ಮಾಡ್ಕೊಂತಾ ಇದೀವಿ. ಆಚೆ ಬಿಟ್ಬಿಟ್ರೆ ಹೋಗ್ಬಿಡುತ್ತೆ ಅದು. ಈಗ ನಾವು ನಮ್ಮ ಲೇಔಟ್ ಅಲ್ಲಿ ಇರೋ ವಾಟರ್ನೆಲ್ಲ ನಾವೇ ರಿಟರ್ನ್ ಮಾಡ್ಕೊಂಡ್ರೆ ಗ್ರೌಂಡ್ ಸೋರ್ಸ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಬೋರ್ವೆಲ್ಸ್ ನಿಮ್ಗೆ ತೋರಿಸಿದ್ದೀನಲ್ಲ ನಾನು, ಎವ್ರಿ ಸೆವೆಂಟಿ ಫೀಟ್ಗೆ ನಮಗೆ ತ್ರೀ ಇಂಚಸ್ ವಾಟರ್ ಬಿದ್ದಿದೆ.
ಹೌದಾ?
ಓಕೆನಾ?
ಓಕೆ. ಎಷ್ಟು ಎಷ್ಟು ಬೋರ್ ಇದೆ?
ತ್ರೀ ಬೋರ್ವೆಲ್ಸ್ ಇದೆ ಸರ್.
ತ್ರೀ ಬೋರ್ವೆಲ್ಸ್ ಇದೆ ಇಲ್ಲಿ.
ಹೌದು.
ನೀರಿಂಗ್ ಏನು ತೊಂದರೆ ಇಲ್ಲ?
ನೀರಿಂಗ್ ಏನು ತೊಂದರೆ ಇಲ್ಲ ಸರ್. ಮನೆ ಕಟ್ಕೊಂಡ್ರೆ ಅವ್ರ ನೀರೆಲ್ಲ ನಾವೇ ಸಪ್ಲೈ ಮಾಡ್ತೀವಿ.
ಸೂಪರ್. ವಾವ್, ಸೆವೆಂಟಿ ಫೀಟ್ಗೆ ಬಂತ?
ಸೆವೆಂಟಿ ಫೀಟ್ಗೆ ತ್ರೀ ಇಂಚಸ್ ವಾಟರ್ ಬಂತು sir. Five hundred and forty feet work ಹೋಗಿದ್ದೀವಿ.
ಓಹೋ.
ಓಕೆನಾ, ವಾಟರ್ದ ಏನು ಇಶ್ಯೂನೇ ಇಲ್ಲ.
ಅದ್ಭುತ. ಹ್ಮ್ ಏಯ್, ಚೆನ್ನಾಗಿದೆ ಸರ್.
ಹಾ, ಎಲ್ಲ ಕುಡಿಯೋ ನೀರೇ ಸರ್, ಸ್ವೀಟ್ನೆಸ್ ವಾಟರ್ ಎಲ್ಲ, ಹಾರ್ಡ್ ವಾಟರ್ ಅಲ್ಲ.
ಹಾ.
ಅಷ್ಟೇ. ಮನೆ ಕಟ್ಕೊಂಡ್ರು ಅವರು ಅಂಡರ್ ಡ್ರೈನೇಜ್ ಸಿಸ್ಟಮ್ ಮಾಡಿದೀವಿ, ಅಂಡರ್ ವಾಟರ್ ಸಿಸ್ಟಮ್ ಮಾಡಿದೀವಿ. ಆಮೇಲೆ ನೀವು ನಮ್ಮ ಲೇಔಟ್ ಅಲ್ಲಿ ಎಲ್ಲೆಲ್ಲ ಓಪನ್ ಡ್ರೈನ್ ಕಾಣಿಸಿದ್ರೆ ತೋರಿಸಿ ಸರ್.
ಹಾ ಹೌದು, ನಾನು ಅದನ್ನೇ ಕೇಳ್ಬೇಕಂತಿದ್ದೆ ಈಗ.
ಎಲ್ಲಿದೆ ನಮ್ಮ ಡ್ರೈನ್ ತೋರಿಸಿ.
ಹಾ, ಇಲ್ಲಿ ಎಲ್ಲಿಗೆ? ನಂಗೆ ಅದೇ ಆಶ್ಚರ್ಯ. ಏನು ಅಂಡರ್ಗ್ರೌಂಡ್ ಮಾಡಿದಿರಿ?
ಹೌದು ಸರ್, ಎಲ್ಲ ನೀವು ನೋಡಿರ್ಬೋದು. ಅಂಡರ್ ಗ್ರೌಂಡ್ ಮಾಡಿದ್ರು ನಿಮ್ಗೆ ಮೈನ್ ರೋಡ್ ಅಲ್ಲಿ ಮಾಡಿರ್ತಾರೆ ಚಾಂಬರ್ಸ್ ಎಲ್ಲ.
ಹೌದು.
ನಮ್ದ್ರಲ್ಲಿ ಮೈನ್ ರೋಡ್ಸ್ ಅಲ್ಲಿ ಎಲ್ಲಿ ಚಾಂಬರ್ಸ್ ಇಲ್ಲ.
ಹಾ.
ನಾವು ನೀವು ನೋಡಿರ್ಬೋದು, ಇಲ್ಲಿ ಮಾಡಿದೀವಿ.
ಓಹೋ.
ಒಂದ್ ಕಡೆ ಡ್ರೈನು, ಒಂದ್ ಕಡೆ ವಾಟರ್ ಸಿಸ್ಟಮ್ ಮಾಡಿದೀವಿ. ಇದ್ರ ಕೆಳಗಡೆ ಮಾಡಿ ಇದನ್ನ ಈ ಪ್ಲೇಸ್ನು ನಾವು ಯೂಸ್ ಮಾಡ್ಕೊಂಡಿದೀವಿ ಗಿಡಕ್ಕೋಸ್ಕರ.
ಓ, ಒಳ್ಳೆ ಐಡಿಯಾ ಸರ್. ಏ ಕುಡಿ, ಇದು ಲೇಔಟ್ ಮಾಡೋರ್ಗೆ ಎಲ್ಲರಿಗೂ ಒಳ್ಳೆ ಪಾಯಿಂಟ್ ಇದು.
ಈಗ ಓಪನ್ ಡ್ರೈನ್ ಮಾಡ್ತಾರೆ, ಅದ್ರ ಮೇಲೆ ಸ್ಲಾಬ್ ಹಾಕೋದು. ಆಮೇಲೆ ನಾವು ಫೈವ್ ಫೀಟ್ ಮಾರ್ಜಿನ್ ಕೊಟ್ಟಿದ್ವಿ, ಅಲ್ಲಿಂದ ಮನೆ ಸ್ಟಾರ್ಟ್ ಆಗುತ್ತೆ ಸರ್. ಇದು ನಾಳೆ ದಿನ ಅವ್ರ ಮನೆ ಕಟ್ಕೊಂಡ್ರು ರ್ಯಾಂಪ್ ಇಲ್ಲಿಗೆ ಕ್ಲೋಸ್ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿಂದ ಮನೆ ಸ್ಟಾರ್ಟ್ ಮಾಡ್ತಾರೆ, ರ್ಯಾಂಪ್ ಇಲ್ಲಿಗೆ ಹೋಗುತ್ತೆ, ಅವರು ಕವರ್ ಮಾಡ್ತಾರೆ.
ರೋಡೇ ಅರ್ಧ ಹೋಗ್ಬಿಡುತ್ತೆ ರ್ಯಾಂಪ್ಗೆ.
ಹೌದು ಹೌದು, ನಿಮ್ದು ಹಂಗಲ್ಲ.
ಓಕೆನಾ? ಈ ಹಂಗಲ್ಲ, ನೀವು ಅಲ್ಲಿಂದ ಮನೆ ಸ್ಟಾರ್ಟ್ ಆಗುತ್ತೆ, ಅವ್ರ ರ್ಯಾಂಪ್ಗೆ ಎಲ್ಲ ಈ ಪ್ಲೇಸ್ ಯೂಸ್ ಮಾಡ್ಕೋಬೋದು.
ಹಾಂ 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 ಹ್ಞೂ
ಅಂಡರ್ ಇದು ಇನ್ಸೈಡ್ ಎಲ್ಲ ಪೈಪ್ಲೈನ್ಸ್ ಎಲ್ಲ ಇದೆ, ಅದು ಏನು ಡ್ಯಾಮೇಜ್ ಆಗಲ್ಲ ಅವ್ರಿಗೆ, ಆಗಲ್ಲ ಸರಿ.
ಹ್ಞೂ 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 ಆಗಲ್ಲ.
ಮೇಯ್ನ್ ಉದ್ದೇಶ ಈಗ ನಾವು ಎಲ್ಲರೂ ಸೈಟ್ ತಗೊಂತಾರೆ ಸರ್, ನೀವು ತಗೊಂತೀವಿ, ನಾವು ತಗೊಂತೀವಿ. ಅದನ್ನು ಅಪ್ರಿಷಿಯೇಷನ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕೊಂದು ಮೇಂಟೆನೆನ್ಸ್ ಅಂತೀವಿ, ಓಕೆನಾ?
ಹ್ಞೂ
ಯಾವಾಗಲೂ ನಾವು ಒಂದು ಸೈಟ್ ತಗೊಂಡ್ರೆ, ಇಲ್ಲಾಂದ್ರೆ ನಾವು ಒಂದು ವೆಹಿಕಲ್ ತಗೊಂಡ್ರೆ ಅದನ್ನು ಮೇಂಟೆನೆನ್ಸ್ ಮಾಡ್ಕೊಂತ ಹೋದ್ರೆ ಏನಾಗುತ್ತೆ, ಲೈಫ್ ಬರುತ್ತೆ. ಸೇಮ್ ಅದೇ ಥರ ನಮ್ಮ ಲೇಔಟಲ್ಲಿ ನಮ್ದು ಆಲ್ರೆಡಿ ನೀವು ರಾಜನಕುಂಟದಲ್ಲಿ ನೋಡಿದ್ದೀರಾ, ನಮ್ಮ ಹಳೆ ಲೇಔಟ್ಸು ನೋಡಿದ್ದೀರಾ.
ಹ್ಞೂ
ಎಲ್ಲ ಲೇಔಟ್ಸಲ್ಲಿ ನಾವು ವಿತಿನ್ ಒನ್ ಟೂ ಇಯರ್ಸಲ್ಲಿ ಡಬಲ್ ಆಗಿದೆ ಅವ್ರ ಇನ್ವೆಸ್ಟ್ಮೆಂಟ್, ಓಕೆನಾ?
ಹ್ಞೂ
ಎಲ್ಲಿನೂ ನೀವು ಫಾರ್ ಸಪೋಸ್ ನಿಮ್ಮ ಅಮೌಂಟ್ ತಗೊಂಡೋಗಿ ನಾವು ಬ್ಯಾಂಕಲ್ಲಿ ಇಟ್ಟರೆ ಟ್ವೆಲ್ ಇಯರ್ಸ್ ಆಗುತ್ತೆ ನಿಮಗೆ ನಿಮ್ಮ ಅಮೌಂಟ್ ಡಬಲ್ ಆಗೋಕ್ಕೆ.
ಹ್ಞೂ
ಇಲ್ಲಾಂದರೆ ಯಾರನ್ನ ಫ್ರೆಂಡ್ಸ್ಗೋ ಮತ್ತು ಯಾರನ್ನ ಫ್ಯಾಮ್ಲಿ ಅವ್ರಿಗೆ ಕೊಟ್ಟರೆ, ನೀವು ಬಡ್ಡಿ ಕೊಟ್ಟರೆ ಅದು ಸಿಕ್ಸ್ ಮಂತ್ಸ್ ಬರುತ್ತೆ, ಆಮೇಲೆ ಬರುತ್ತೋ ಇಲ್ಲ ಗ್ಯಾರಂಟಿ ಇಲ್ಲ, ಓಕೆನಾ?
ಗೊತ್ತಿಲ್ಲ. ಹಾಂ,
ಅನ್ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ಸ್ ಅಂತೀವಿ.
ಹೌದು,
ನಮ್ಮದು secured investment within two ಇಯರ್ಸಲ್ಲಿ thousand percent ನಮ್ಮ ಲೇಔಟ್ಸಲ್ಲಿ ಎಲ್ಲಿ ತೊಗೊಂಡ್ರು ಡಬಲ್ ಆಗುತ್ತೆ, ಡಬಲ್ ಆಗುತ್ತೆ.
ಡಬಲ್ ಆಗುತ್ತೆ.
ಯಾಕಂದರೆ ನಾವು ಆ ಥರ ಮೇಂಟೈನ್ ಮಾಡ್ತೀವಿ.
ಹ್ಞೂ
ನಾವು ಏನು ತೋರಿಸಿದ್ವಿ, ನಾವು ಏನು ಮಾಡ್ತಾ ಇದೀವಿ, ಇದು ಒಂದು ಪ್ಯಾಷನ್ ಇಟ್ಕೊಂಡು ಮಾಡ್ತಾ ಇರೋದು, ದುಡ್ಡು ಮಾಡೋಣ ಅಂತ ಬಂದಿಲ್ಲ, ಓಕೆನಾ? ನೀವು ನೋಡಿರ್ಬೋದು ಈ ಕ್ವಾಲಿಟಿ ಈ ಪ್ರೈಸ್ಗೆ ಯಾರೂ ಕೊಡೋದೇ ಇಲ್ಲ. ಇಷ್ಟು ದೂರ ಬಂದು ಯಾಕೆ ತಗೋಬೇಕು ಅಂತ ಕೆಲವರು ಏನು ಏನು ಮಾಡ್ತಾರೆ ಅಂದರೆ, ಸರ್ ನಾವು ಗೌರಿಬಿದನೂರಿಗೆ ಬಂದು ಯಾಕೆ ತಗೋಬೇಕು, ಇಲ್ಲಾಂದರೆ ನಾವು ಬೇರೆ ಕಡೆ ನಾನು ನನಗೆ ಇಮ್ಮಿಡಿಯೇಟ್ ಲೊಕೇಶನಲ್ಲಿ ತಗೊತೀನಿ ನಾನು, ಅಲ್ಲಿ ನಮಗೆ ಅಪ್ರಿಷಿಯೇಷನ್ ಆಗುತ್ತೆ ಅಂತ ಅವ್ರಿಗೆ ಒಂದು ಇದಿರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಎಲ್ಲರಿಗೂ ಇರುತ್ತದು.
ಜನರಲಿ ಯಾ ಎಲ್ಲರೂ ಅದೇ ಥಿಂಕ್ ಮಾಡ್ತಾರೆ. ಇದರಲ್ಲಿ ಏನಂದರೆ ಒಂದು ಯಾರೇ ಆಗಲಿ ನನಗೆ ಒಂದು resort ಇರಬೇಕು, ಓಕೆನಾ?
ಹ್ಞೂ
ನನ್ನ ಫ್ಯಾಮ್ಲಿಗೆ ಒಂದು resort ಇರಬೇಕು, ನನ್ನ ಫ್ಯಾಮ್ಲಿ ಜೊತೆ ಹೋಗಿ ನಾನು ವೀಕೆಂಡಲ್ಲಿ ಹೋಗಿ ನನ್ನ ಸೈಟು ಇರುತ್ತೆ, ಅದ್ರ ಸಮೇತ ನಾನು ಒಂದು resort ನಾನು ಫೀಲಿಂಗಲ್ಲಿ ಎಂಜಾಯ್ ಮಾಡಬೇಕು.
ಹ್ಞೂ ಹ್ಞೂ
ನಮ್ಮ ಫ್ಯಾಮ್ಲಿ ಎಲ್ಲ ಹೋದರೆ ನಮಗೆ swimming pool ಇರಬೇಕು, club house ಇರಬೇಕು, ನಮ್ಮ ಫ್ಯಾ ಮಕ್ಕಳೆಲ್ಲ ಆಟ ಆಡ್ಕೊಳಕ್ಕೆ ಪ್ಲೇಸ್ ಇರಬೇಕು.
ಹ್ಞೂ
ಇವೆಲ್ಲ ಯಾರು ಪ್ರೊವೈಡ್ ಮಾಡಲ್ಲ ಸರ್. ಒಂದು ಸೈಟ್ ಇರುತ್ತೆ ಬಿಟ್ಟು ನಿಮಗೆ ಅಲ್ಲಿಗೆ ಹೋಗಿ ನಾವು facilities ಎಲ್ಲ ಯಾರೂ ಮಾಡಲ್ಲ. ಈಗ ನಾವು ಮಾಡಿರೋದು ಮೇಯ್ನ್ ಇಲ್ಲಿ ಉದ್ದೇಶ ಏನಂದರೆ, ಎವ್ರಿ ಕಾಮನ್ ಮ್ಯಾನ್ ಬಂದು ಇಲ್ಲಿ ಅವರು ಲಕ್ಸರಿ ಲಕ್ಸರಿ ಹೇಗಿರು ಹೇಗಿರುತ್ತೆ ಅಂತ ಎಕ್ಸರಿ ಅವರು ಎಂಜಾಯ್ ಮಾಡ್ಬೋದು ಇಲ್ಲಿ.
ಹ್ಞೂ ಇದ್ರ ಜೊತೆಗೆ ಇನ್ನೂ ಒಂದು ಸೇರಿಸ್ಬಿಡೋಣ.
ಹಾಂ,
ಏನು ಅಂತ ಹೇಳಿದ್ರೆ, ನಾನು ಆವಾಗಲೇ ಹೇಳ್ತಿದ್ದೆ ಮನೆ ಕಟ್ಟೋದಕ್ಕೆ ಮಾತ್ರ ಕನಸ, ಹಂಗಲ್ಲ.
ಹೌದು ಹೌದು, ಎಸ್, ಏನು ಮಾಡ್ಬೋದಂತ, ಹೌದು, ಎಸ್, ಹೌದು ಹೌದು ಸರ್, ಹೌದು, ಎಸ್ ಎಸ್
ಸರಿಯಾದ ಡಾಕ್ಯುಮೆಂಟ್ ಇದ್ದರೆ ನಿಮ್ಮ ನಿಮ್ಮ ಕಷ್ಟ ಕಾಲಕ್ಕೆ ಕಷ್ಟ ಕಾಲಕ್ಕೆ ಮಕ್ಕಳು ಎಜುಕೇಷನ್ ಲೋನ್ಗಾಗಿರ್ಬೋದು ಅಂತ ನೀವು ಆಲ್ರೆಡಿ ನೀವೇನೋ ತೊಗೊಂಡಿದ್ದಾರೆ ಅಂತ ಹೇಳ್ತಿದ್ರಿ. ಏನು ಏನು ತೊಗೊಂಡಿದ್ದಾರೆ ಸರ್?
ಸರ್. ಒಬ್ಬರು ಕ್ಲೈಂಟ್ ಬಂದಿದ್ದರು ನಮಗೆ, ಅವ್ರಿಗೆ ಏನಾಗಿತ್ತು, ಎಜುಕೇಷನ್ ಲೋನ್ ಬೇಕಾಯಿತು ಅವ್ರಿಗೆ, ಅವ್ರ ಮಕ್ಕಳಿಗೆ, ಓಕೆನಾ?
ಹ್ಞೂ ಓಕೆ. ಹ್ಞೂ ಹ್ಞೂ
ಅವ್ರು ಏನು ಮಾಡಿದ್ರು, ಅವರು ಒಂದು ಮನೇನ ಪ್ಲೆಡ್ಜ್ ಅದು ಇದು ಏನು ಮಾರ್ಟಿಗೇಜ್ ಮಾಡಿ ಲೋನ್ ತಗೊಂಡ ಅಂತ ಇದ್ರು.
ಹ್ಞೂ
ಬಟ್ ಆ ಮನೆಯಲ್ಲಿ ಆಲ್ರೆಡಿ ಲೋನ್ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ
ಸೊ ಲೋನ್ ಕೊಡಲ್ಲ ಅಂತ ಹೇಳಿದ್ರು ಅವರು. ನಾನು ಒಂದು ಐಡಿಯಾ ಕೊಟ್ಟಿದ್ದೆ ಅವ್ರಿಗೆ, ಸರ್ ನಮ್ಮ ಲೇಔಟಲ್ಲಿ ಈಗ ನಾವು ಮಾಡ್ತಾ ಇರೋದು price thousand five hundred rupees, but bank ಅವ್ರು ಕೊಟ್ಟಿರೋದು two thousand two hundred rupees valuation ಕೊಟ್ಟವ್ರೆ.
ಹ್ಞೂ ಹ್ಞೂ Okay. ಇದಕ್ಕೆ two thousand two hundred rupees ಓಕೆ.
Two hundred rupees valuation ಇದೆ. ಸೊ that every ಒಂದು ಸೈಟಿಗೆ ತರ್ಟಿ ಫಾರ್ಟಿ ಸೈಟ್ಗೆ ಇಪ್ಪತ್ತು ಲಕ್ಷ ಫುಲ್ ಲೋನೇ ತಗೋಬೋದು ಅವರು.
ಓ, ನಿಮ್ಮ ಈಗ ನಿಮ್ಮ ಕೋ ನೀವು ಮಾಡಿದ ಕೋಟೆ ಕಡಿಮೆ ಆಗುತ್ತೆ.
ಹೌದು, ಎಸ್, ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ
ಯಾಕಂದರೆ ನಮ್ಮ ವ್ಯಾಲ್ಯೂಯೇಷನ್ನು ಜಾಸ್ತಿ ಇದೆ, ಓಕೆನಾ?
ಹಾಂ
ಅದರಿಂದ ಏನಾಗುತ್ತೆ ಅಂದರೆ ಅಡ್ವಾಂಟೇಜ್, ಈಗ ಫಾರ್ ಸಪೋಸ್ ನೀವೇ ನೀವೇ ಇದ್ದೀರಾ, ನೀವು ಒಂದು ಬಿಸ್ನೆಸ್ ಲೋನ್ ಬೇಕು, ಇಲ್ಲಾಂದರೆ ಒಂದು ಪರ್ಸ್ನಲ್ ಲೋನ್ ಬೇಕು.
ಹ್ಞೂ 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 ಹ್ಞೂ
ಏನು ಮಾಡ್ತೀವಿ ನಾವು ಜನರಲಿ, ನನಗೊಂದು ಹತ್ತು ಲಕ್ಷ ಬೇಕಂದರೆ ನಾನೇನು ಮಾಡ್ತೀನಿ ಸರ್, ನಾನು ಹೋಗಿ ನನ್ನ ಫ್ರೆಂಡ್ ಹತ್ರ ನಾನು ಒಂದು ಇಂಟ್ರೆಸ್ಟ್ ತಗೊತೀನಿ.
ಹ್ಞೂ ಹೌದು.
ಆವಾಗ ಏನಾಗುತ್ತೆ, ನನಗೆ interest within two rupees three ರುಪೀಸಲ್ಲಿ ಯಾರು ಅದಕ್ಕಿಂತ ಕಡಿಮೆ ಯಾರು ಕೊಡ್ತಾ ಇಲ್ಲ. ಆವಾಗ ಏನಾಗುತ್ತೆ ಅಂದರೆ ನಮಗೆ ಟೆನ್ ಲ್ಯಾಕ್ಸ್ ತಗೊಂಡ್ರೆ ಟ್ವೆಂಟಿ ತೌಸಂಡ್ ರುಪೀಸ್ ಇಂಟ್ರೆಸ್ಟೇ ಬರುತ್ತೆ ನಮಗೆ ಎವ್ರಿ ಮಂತ್.
ಹ್ಞೂ
ಬಟ್ ಅದೇ ಪ್ಲೇಸಲ್ಲಿ ಅವ್ರಿಗೆ ಎಲಿಜಿಬಿಲಿಟಿ ಇದ್ದರೆ ನಾವು ಲೋನ್ ಮಾಡ್ಕೊಡ್ತೀವಿ ಅವ್ರಿಗೆ. ಫಾರ್ ಸಪೋಸ್ ಇಲ್ಲ ಸರ್ ನಮ್ಮ ಹತ್ರ ಕ್ಯಾಶೇ ಇದೆ ಅಂತ ತಗೊಂಡ್ರು ಅವ್ರ ಸೈಟ್, ಅದ್ರ ಮೇಲೆ ಅವರು ಬಿಸ್ನೆಸ್ ಲೋನು ಮತ್ತು ಎಜುಕೇಷನ್ ಲೋನು ಎಲ್ಲ ಮಾಡ್ಕೋಬೋದು.
ಅಂದರೆ ದುಡ್ಡಿರೋರು ಫುಲ್ ಕೊಟ್ಟರು ಅವ್ರು ಲೋನ್ ತೊಗೋಬೋದು, ಏನಾದರೂ ಬಿಸ್ನೆಸ್ ಮಾಡೋಕೆ.
ಎಸ್,
ಒಂದು ಇದು ಈಸಿ ಹೇಳ್ಬೇಡ ಅವ್ರಿಗೆ, ನೀವು ಯಾವುದಕ್ಕಾದ್ರೂ ದುಡ್ಡು ಇಟ್ಕೊಂಡಿದ್ರೆ ಈ ಸೈಟ್ ತೊಗೊಂಡ್ಬಿಡಿ, ವಾಪಸ್ ಮತ್ತೆ ಬ್ಯಾಂಕಿಂದ ನಿಮಗೆ ಲೋನ್ ಸಿಗುತ್ತೆ, ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಬೇರೆ ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ.
ಹೌದು, ಎಸ್ ಎಸ್ ಸಿಗುತ್ತೆ. ಹೌದು, ಈಗ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಇಪ್ಪತ್ತು ಲಕ್ಷ ಲೋನ್ ತಗೋಬೋದು.
ಹಾಂ, ಆಗ್ಬೋದು.
ಹಾ,
ಇನ್ನೊಬ್ರಿಗೆ ಏನು ಅಂತ ಹೇಳಿದರೆ, ನಿಮಗೆ ಒಂದು ರೂಪಾಯಿ ದುಡ್ಡಿಲ್ವಾ, ಇಲ್ಲಿ ಸೈಟ್ ತೊಗೋಬೋದು, ಫುಲ್ ದುಡ್ಡು ಸಿಗುತ್ತೆ.
ಇಲ್ವಾ ತಗೋಬೋದು. ಎಸ್, ಫುಲ್ ದುಡ್ಡು ಸಿಗುತ್ತೆ ಅವ್ರಿಗೆ, ಫುಲ್ ಲೋನ್ ಮಾಡ್ಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟು ನಿಜ, ಆಲ್ರೆಡಿ ಆಗಿದೆ ಹಂಡ್ರೆಡ್ ಪರ್ಸೆಂಟ್ loan.
ಅದ್ಭುತ. ಹಂಡ್ರೆಡ್ ಪರ್ಸೆಂಟ್ ಲೋನು, ಒಂದು ರೂಪಾಯಿ ಇಲ್ದಂಗೆ.
ಇಲ್ಲ, ಓಕೆನಾ?
ಓಕೆ, ಅದ್ಭುತ.
ನಾನು ನೋಡಿ ತೋರಿಸಿದ್ರಲ್ಲ ನಿಮಗೆ ಆಲ್ರೆಡಿ ನಾನು ಬ ಕೆನರಾ ಬ್ಯಾಂಕಲ್ಲಿ ಲೋನ್ಸ್ ಆಗಿರೋದು ನಿಮಗೆ ಎಲ್ಲ ತೋರಿಸಿದೆ ನಾನು.
ಹಾಂ ಹಾಂ ಓಕೆ, ಹೌದು. ಆಮೇಲೆ ಈಗ ಇನ್ನೊಂದು ಬರುತ್ತೆ ಸರ್, ಈಗ ಜನಕ್ಕೆ ಒಂದು ನಂಬಿಕೆ ಬರ್ಬೇಕು, ಎಲ್ಲರೂ ಹೇಳ್ತಾ ಇರ್ತೀವಿ ನಾವು, ಏನು ಡಬಲ್ ಆಗುತ್ತೆ ಅಂತಾರೆ, ತಗೊಳ್ಳೋರು ಯಾರಪ್ಪ, ಸುಮ್ಮನೆ ಮಾರೋ ಮುಂದೆ ಹೇಳಿ ಹೇಳ್ತಾರೆ, ಇದೆಲ್ಲ ಕಾಮನ್ನು ಅನಿಸುತ್ತೆ.
ಹಾಂ, ಹೌದು ಸರ್, ಹೌದು ಹೌದು, ಹಾಂ, ಹೌದೌದು.
ನಿಮ್ಮ ಕಂಪ್ನಿಯಿಂದ ಏನು ನಮಗೆ ಗ್ಯಾರಂಟಿ ಕೊಡ್ತೀರಿ, ಅದು ಆಗುತ್ತೆ ಅನ್ನೋದು ಏನು ಗ್ಯಾರಂಟಿ ಅಂತ ನಾನು ಗ್ರಾಹಕ ಕೇಳ್ತಾ ಇದ್ದೀನಿ.
ಎಸ್ ಸರ್, ನನ್ನ ಕಂಪ್ನಿದಲ್ಲಿ ವಿತಿನ್ ಟೂ ಇಯರ್ಸಲ್ಲಿ ಈ ಸೈಟು ಅವ್ರು ಏನು ಇನ್ವೆಸ್ಟ್ ಮಾಡೋರೋ ಡಬಲ್ ಆಗುತ್ತೆ ಸರ್, ತೌಸಂಡ್ ಪರ್ಸೆಂಟ್ ಆಗುತ್ತೆ.
ಹಾಂ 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 ಡಬಲ್ ಆಗುತ್ತೆ. ಹಾಂ ಹಾಂ
ಯಾಕಂದರೆ ನಮ್ದು ಆಲ್ರೆಡಿ ನಮ್ಮ ಲಾಸ್ಟ್ ಟೂ ಲೇಔಟ್ಸಲ್ಲಿನೂ ಒನ್ ಇಯರಲ್ಲೇ ಆಗಿದೆ.
ಹಾಂ ಹ್ಞೂ ನನಗೆ ಬೆಂಗಳೂರಿಗೆ ಹೊಸಬ ಸರ್, ನಾನು ಯಾವುದೋ ಒಂದು ಹಳ್ಳಿಯಲ್ಲಿ ಕುತ್ಕೊಂಡು ಈ ವಿಡಿಯೋ ನೋಡ್ತಾ ಇದ್ದೀನಿ ಸರ್, ನಿಮ್ಮನ್ನು ನಂಬಿ ಅಥವಾ ನನ್ನ ನಂಬಿ ಬಂದು ಇಲ್ಲಿ ಸೈಟ್ ತೊಗೊಂಡ ಸರ್, ಅವನಿಗೆ ಒಂದು ಗ್ಯಾರಂಟಿ ಕೊಟ್ಬಿಡೋಣ ಇವತ್ತು.
ಹೌದು ಹೌದು ಹೌದು, ಎಸ್, ಹೌದು, ತೌಸಂಡ್ ಪರ್ಸೆಂಟ್ ಕೊಡ್ತೀನಿ.
ಓ ಬಿಡಿ, ಇನ್ನೂ ಕ್ಲಿಯರ್.
ಹಾಂ,
ಜನಗಳು ಒಂದೇನು ಮಾಡಬೇಕು, ಬೆಂಗಳೂರು ಬಿಟ್ಟು ಅವ್ರ ಕಾರಲ್ಲಿ ಬರ್ತಾ ಒಂದು ಸಾವಿರ ಲೇಔಟ್ ಸಿಗುತ್ತೆ ಅಲ್ವಾ?
ಎಸ್, ಎಲ್ಲ ನೋಡಿಕೊಂಡು ಕಂಪೇರ್ ಮಾಡ್ಕೊಳ್ಳಿ ಸರ್.
ಆಮೇಲೆ ಹಾಂ ಹಾಂ
ಅವ್ರು ನನಗೆ, ನಾನು ಒಂದು ಚಾಲೆಂಜ್ ಏನಂದರೆ, ನನಗೆ ಈ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಟೂ ತೌಸಂಡ್ ರುಪೀಸ್ ಕೊಡ್ತೀನಿ.
ಹಾಂ ಹಾಂ ಹಾಂ
ಈ ಥರ facilities, ಈ ಥರ ಅಮ್ಯುನಿಟೀಸಲ್ಲಿ ನನಗೊಂದು ಸೈಟ್ ಎಂಟೈರ್ Karnataka ದಲ್ಲಿ ಯಾರನ್ನ ತೋರಿಸ್ಬಲ್ಲಿ, ಯಾರು ನಿಮ್ಮ ಕಸ್ಟಮರ್ ಆಗಲಿ, ಇಲ್ಲಾಂದರೆ ನಿಮ್ಮ ವೀಕ್ಷಕರಾಗಲಿ, ಇಲ್ಲಾಂದರೆ ನೀವೇ ಆಗಲಿ, ನನಗೆ ಟೂ ತೌಸಂಡ್ ರುಪೀಸಲ್ಲಿ ಈ ಥರ ಅಮ್ಯುನಿಟೀಸ್ ಮಾಡಿ ಈ ಥರ ಕೊಡ್ಬಲ್ಲಿ, ನಾನು ಫ್ರೀಯಾಗಿ ಕೊಡ್ತೀನಿ
ಹಾಂ ಹಾಂ ಯಾರು? ಹಾಂ ಹಾಂ ಓಯ್ ಇಲ್ಲಪ್ಪ, ಇಲ್ಲ, ಕೊಡೋಕ್ಕಾಗಲ್ಲ, ಸಾಧ್ಯ ಇಲ್ಲ.
ಓಕೆನಾ?
ನಾನು ಭಾಳ ಮಾಡಿದ್ದೀನಿ, ನಿಮ್ಮ ಇದು ಇಷ್ಟು ಇದನ್ನು ಕೊಡೋಕ್ಕಾಗಲ್ಲ, ಅದು ಮಾತ್ರ ಸತ್ಯ.
ಹೌದು,
ಆಮೇಲೆ ಇಲ್ಲಿ club house ಎದುರುಗಡೆ ನಿಂತಿದ್ದೀವಿ.
ಎಸ್ ಸರ್. ಈಗ ನಾನು club house swimming pool ಅಂತ ಹೇಳಿದ್ದೀನಲ್ಲ, ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ, ನೀವು ನೋಡಿರ್ಬೋದು.
ಹಾಂ, ಓಕೆ, ಹಾಂ, ಆಲ್ರೆಡಿ ಇದು ಕಟ್ತಾ ಇದ್ದೀರಿ.
ಓಕೆನಾ? ಎಸ್, ಕಟ್ತಾ ಇದ್ದೀವಿ ನಾವು.
ಹಾಂ ಹಾಂ, ಓಕೆ, ಹಾಂ ಹ್ಞೂ ಹ್ಞೂ ಹಾಂ ಈ ಇದು park.
ಯಾವುದನ್ನು ಪೆಂಡಿಂಗ್ ಇಡಲ್ಲ, ಇಮ್ಮಿಡಿಯೇಟಾಗಿ ಮಾಡ್ಕೊಂಡು ಬಂದ್ಬಿಡ್ತೀವಿ. ಓಕೆ, ಇದೆಲ್ಲ ಪಾರ್ಕ್ ಸರ್. ನೀವು ಇಲ್ಲಿಂದ ನೋಡಿ, S, two ಏಕರ್ಸ್ ಪಾರ್ಕ್ ಹೋಗಿದೆ ಈ ಕಡೆ right side and left side ಮುಕ್ಕಾಲು ಎಕರೆ ಹೋಗಿದೆ.
ಹಾಂ, ಓಕೆ, ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ, ಅದು ಪಾರ್ಕು, ಇದು ಪಾರ್ಕ್.
ಇದನ್ನು ಪಾರ್ಕೆ. ಈ ಪಾರ್ಕಲ್ಲಿ ನಾನು swimming pool, club house, ಆಮೇಲೆ ಬ್ಯಾಡ್ಮಿಂಟನ್ ಅಂಡ್ ಶಟಲ್ ಕೋರ್ಟ್ಸ್.
ಹಾಂ,
ನನ್ನ ವಿಡಿಯೋದಲ್ಲಿ ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ.
ಹೌದು.
ಇಲ್ಲಿ ಔಟ್ಡೋರ್ ಜಿಮ್ ಏರಿಯಾ, ಆ ಕಡೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಎಲ್ಲ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಫಾರ್ಮ್ ಹೌಸ್ ಅಲ್ಲಿ ಕಟ್ತೀರಿ.
ಎಸ್ ಎಸ್ ಫಾರ್ಮ್ ಹೌಸ್ ಅಲ್ಲಿ ಕಟ್ತೀವಿ.
ಓಕೆ.
ಅವ್ರಿಗೇನಂದ್ರೆ ಒಂದು ಫಾರ್ಮ್ ಹೌಸ್ ಎಕ್ಸ್ಪೀರಿಯನ್ಸ್ನು ನಮ್ಮ ಲೇಔಟಲ್ಲಿ ಸಿಗುತ್ತೆ. ಬಂದವರು ಈಗ ನಮ್ಮ ಲೇಔಟಲ್ಲಿ ಮೇಯ್ನ್ ಉದ್ದೇಶ ಏನಂದ್ರೆ ಫ್ಯಾಮಿಲಿ ಜೊತೆ ಬಂದು ಅವರು ಎರಡು ದಿನಾನು ಇದ್ದು ಹೋಗ್ಬೋದು. ಓಕೆ, ನಾವು ಥರ facilities ಮಾಡ್ತಾ ಇದೀವಿ. ನೀವು ಇಷ್ಟು ದೂರ ನಾವು ಯಾಕೆ ಬರಬೇಕಂದ್ರೆ ನಿಮಗೆ ನಾನು ಒಂದೇ ಹೇಳ್ತೀನಿ ಸರ್, ನೀವು ಬರ್ತ್ಡೇ ಪಾರ್ಟೀಸು ಮತ್ತು ನಿಮ್ಮ ಮನೆಯಲ್ಲಿ ಏನಾರ ಫಂಕ್ಷನ್ಸ್ ಒಂದು ಹಂಡ್ರೆಡ್ ಮೆಂಬರ್ಸ್ ಗೆಟ್ ಟುಗೆದರ್ ಆಗಿ ಒಂದು ಪಾರ್ಟಿ ಮಾಡ್ಕೋಬೇಕಂದ್ರೆ ನೀವು ಏನು ಹೇಳ್ಬೇಕು, ನಾವೇನು ಮಾಡಬೇಕು, ಎಲ್ಲೋ ಒಂದು ಫಂಕ್ಷನ್ ಹಾಲ್ ಬುಕ್ ಮಾಡ್ಕೋಬೇಕು.
ಹ್ಞೂ
ಇಲ್ಲಾಂದರೆ ಏನು ಮಾಡಬೇಕು, ಎಲ್ಲನ್ನ ನಮ್ಮದು ಗೊತ್ತಿರೋರ್ದು ಫಂಕ್ಷನ್ ಹಾಲು, ಇಲ್ಲಾಂದರೆ ಎಲ್ಲನ್ನ ಪಾರ್ಟಿ ಹಾಲ್, ಇಲ್ಲಾಂದರೆ ನಮ್ಮ ಮನೆಯಲ್ಲೇ ಮಾಡ್ಕೋಬೇಕು.
ಹ್ಞೂ
ಮನೆ ಚಿಕ್ಕದು ಸಾಕಾಗಲ್ಲ, ಓಕೆನಾ? ಆಚೆ ಬರ್ರಿ, ಓಕೆನಾ?
ಹ್ಞೂ
ನೀವು one just one hour from ಬೆಂಗಳೂರಿಂದ ಒನ್ ಅವರ್ ಆಗುತ್ತೆ ನಿಮ್ಗೆ ಇಲ್ಲಿಗೆ ಬರೋಕ್ಕೆ.
ಹ್ಞೂ ಹ್ಞೂ
ನಿಮ್ಮ ಫ್ಯಾಮ್ಲಿ ಎಲ್ಲ ಕರ್ಕೊಂಡು ಇಲ್ಲಿಗೆ ಬನ್ನಿ. ಇಲ್ಲಿ ಪಾರ್ಟಿ ಹಾಲು ಇರುತ್ತೆ.
ಹ್ಞೂ
ಪಾರ್ಟಿ ಹಾಲಲ್ಲಿ ನಿಮ್ಗೆ ಅಪ್ ಟು ಹಂಡ್ರೆಡ್ ಮೆಂಬರ್ಸ್ವರೆಗೂ ನೀವು ಎನಿ ಫಂಕ್ಷನ್ಸ್, ಎನಿ ಈವೆಂಟ್ ನೀವು ಫ್ರೀಯಾಗಿ ಇಲ್ಲಿ ಕ್ಲಬ್ ಹೌಸಲ್ಲಿ ಯೂಸ್ ಮಾಡ್ಕೋಬೋದು ಅವರು.
ಹ್ಞೂ ಓಕೆ. ಹ್ಞೂ
ಆಮೇಲೆ ನಿಮ್ಮ ಫ್ಯಾಮ್ಲಿ ಜೊತೆ ಇಲ್ಲಿಗೆ ಬಂದರೆ ಅವರೂ ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ, ಎಂಥ ಪ್ಲೇಸಲ್ಲಿ ನೀವು ಸೈಟ್ ತೊಗೊಂಡಿದ್ದೀರಾ ಅಂತ.
ಹ್ಞೂ
ಓಕೆನಾ? ಅಷ್ಟು ಚೆನ್ನಾಗಿ ಬರುತ್ತೆ ಇಲ್ಲಿ.
ಓಕೆ, ಹಾಂ ಹಾಂ
ಇಲ್ಲಿ ಪೊಲ್ಯೂಷನ್ ಇಲ್ಲ, ಓಕೆನಾ? ಫ್ರೀಯಾಗಿ ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ.
ಹ್ಞೂ swimming pool ಇರುತ್ತೆ, resort ಇರುತ್ತೆ, ಫುಡ್ ಅವೈಲೇಬಲ್ ಇರುತ್ತೆ ಯಾವಾಗ ಬಂದರೂ ಕೂಡ.
S ಎಸ್ ಫುಡ್ ಅವೈಲಬಿಲಿಟಿ ಇರುತ್ತೆ. ಎಸ್
ಅಂದರೆ ನಿಮ್ಮ ಸೈಟಿಗೆ ನೀವು ಒಂದು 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 ಸುಮ್ಮನೆ ಒಂದು ವೀಕ್ಲಿ ಒಂದು ಬನ್ನಿ, ಸೈಟ್ ನೋಡ್ದಂಗೂ ಆಗುತ್ತೆ, ಅದ್ರ ಜೊತೆಗೆ ಎಂಜಾಯ್ ಮಾಡ್ದಂಗೆ ಆಗುತ್ತೆ.
ಎಸ್ ವಿಸಿಟ್ ಹಾಕೋಬೋದು. ಹೌದು, ಎಸ್ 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 ಎಸ್
ಯಾವಾಗ ಬೇಕು ಅವಾಗ ಮನೆ ಕಟ್ಕೊಳ್ಳಿ, ಬೇಡ ಲೋನ್ ತೊಗೊಳ್ಳಿ, ಬೇಡ ಏನಾದರೂ ಮಾಡಿ ಅಂತ.
ಇಲ್ಲಿ ರೆಂಟಲ್ ಇನ್ಕಮು ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಡ್ಯೂ ಟು ಇಂಡಸ್ಟ್ರೀಸ್, ಓಕೆನಾ, ನಿಮಗೆ rental income two B H K fifteen thousand minimum ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ಲೇಔಟಲ್ಲಿ ಗೇಟೆಡ್ ಕಮ್ಯುನಿಟಿದಲ್ಲಿ ನಿಮಗೆ fifteen thousand rupees rental income start ಆಗುತ್ತೆ.
ಹ್ಞೂ
ನಾವು ವಿಲ್ಲಾ ಸ್ಟಾರ್ಟ್ ಮಾಡ್ತಾ ಇದೀವಿ ಇಲ್ಲಿ, ನಾನು ತೋರಿಸಿದ್ದೇನಲ್ಲ ನಿಮಗೆ.
ಹಾಂ, ವಿಲ್ಲಾಸ್ ನೋಡಿದೆ.
ಎಸ್ ಸರ್, ಇಲ್ಲೇ ಸರ್, ಈ ರೋಡಲ್ಲೇ ವಿಲ್ಲಾ ಸ್ಟಾ ಶುರು ಆಗೋದು, ಲೆಫ್ಟ್ ಟು ರೈಟ್.
ಹೌದು, ವಿಲ್ಲಾಸ್ ಎಲ್ಲಿ ಶುರುವಾಗುತ್ತೆ ಇಲ್ಲಿ? ಈ ಕಡೆ ರೋಡು, ಈ ಕಡೆ ರೋಡು.
ಹೌದು, ನಾನು ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಬ್ರೋಚರಲ್ಲಿ ನೋಡ್ತಾರೆ ಅವರು.
ಹಾಂ, ಹೌದು, ಹಾಂ, ಹ್ಞೂ
ಓಕೆನಾ, ಎರಡು ಕಡೆ ಸ್ಟಾರ್ಟ್ ಆಗುತ್ತೆ ವಿಲ್ಲಾಸ್. ಅವು ನಾವೇ ಮಾಡಿ, ನಾವೇ ಕಟ್ಟಿ, ನಾವು ಸೇಲ್ ಮಾಡ್ತೀವಿ ಅದನ್ನು.
ಅದನ್ನು ಯಾವಾಗ ಕೊಡ್ತೀರಿ ಸರ್? ಈಗ ಸದ್ಯಕ್ಕೆ ಇದೆಯಾ ಅಥವಾ ಮುಂದಕ್ಕೆ ಅದು?
ಸರ್ ಆಲ್ರೆಡಿ ಬುಕಿಂಗ್ ಆಗಿದೆ, ಈಗ ನೆಕ್ಸ್ಟ್ ಒಂದು ಪರ್ಮಿಷನ್ ಬರಬೇಕು, ಬಂದಾದ್ಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಅದನ್ನು.
ಹಾಂ, ಬುಕ್ಕಿಂಗ್ ಅಂದ್ರೆ ಅದು ಯಾವ ಥರ ಇದೆ ಸರ್?
ಸರ್ ಈಗ ಎನಿ ನೀವು ವಿಲ್ಲಾ ನಿಮ್ಗೆ ವಿಲ್ಲಾ ಬೇಕು ಅಂದರೆ fifty thousand rupees booking amount ತಗೊಂಡು ಆಮೇಲೆ ಲೋನ್ ಹೋಗಿ ಲೋನ್ ಕನ್ನ ಹೋಗಿ ಲೋನಲ್ಲಿ ಅವ್ರು ವಿಲ್ಲಾ ಕಟ್ಕೋಬೋ ವಿಲ್ಲಾ ಕಟ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಲೋನ್ ಅವರು process step by step release ಮಾಡ್ತಾರೆ ವಿಲ್ಲಾ ಒಂದು ಮನೆ ಕಟ್ಟಬೇಕಂದ್ರೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಕ್ಯಾಶಲ್ಲಿನೂ ಅವ್ರು ಹೋಗ್ಬೋದು. ವಿತಿನ್ ಸಿಕ್ಸ್ ಮಂತ್ಸಲ್ಲಿ ಅವ್ರು ಹ್ಯಾಂಡ್ ಓವರ್ ಮಾಡ್ತೀವಿ.
ಹೌದಾ, ಕಟ್ಕೊಡ್ತೀರಿ?
ಎಸ್ ಎಸ್ ಕಟ್ಕೊಡ್ತೀವಿ.
ಓಕೆ. ಹಾಂ
Two B H K, three B H K availability ಇದೆ ಸರ್.
ಹಾಂ ಹಾಂ ಅದು ಏನಿದೆ rate?
Two B H K start from forty two lakhs, thirty ಫಾರ್ಟಿದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
Three B H K start from fifty five lakhs.
ಹ್ಞೂ ಹ್ಞೂ ಹ್ಞೂ
ಅದು ನಿಮಗೆ thousand four hundred square feet ಬರುತ್ತೆ.
ಓಕೆ. ಏನು ಎಲ್ಲವೂ ತರ್ಟಿ ಫಾರ್ಟಿನೇ?
ಎಲ್ಲ ತರ್ಟಿ ಫಾರ್ಟಿನೇ.
ತರ್ಟಿ ಫಾರ್ಟಿ ಈಗ ಇರೋದ್ರಲ್ಲಿ ನಾವು ನೋಡ್ತಾ ಇದ್ವಿ. ಈಗ ಸೈಜ್ ಏನು ಸೈಜ್ ಇದೆ ಇದರಲ್ಲಿ ಸೈಟ್?
ಹೌದು ಸರ್. ಈಗ thirty fifty and thirty forty availability ಇದೆ ಸರ್.
ಹ್ಞೂ ಒಂದೂವರೆ ಸಾವಿರ. ಹಾಂ
Yes, thousand five hundred square feet, thousand two hundred square feet availability ಇದೆ.
ತ ಹಾಂ ಇದು ರೇಟ್ ಏನು?
Rate thousand five hundred rupees ಮಾಡ್ತಾ ಇದ್ದೀವಿ.
ತೌಸಂಡ್ ಫೈವ್. ಒಂದು ತರ್ಟಿ ಫಾರ್ಟಿಗೆ ಎಷ್ಟಾಗುತ್ತೆ ಸರ್?
ನಿಮಗೆ ಹದಿನೆಂಟು ಲಕ್ಷ ಆಗುತ್ತೆ ಸರ್.
ಹದಿನೆಂಟು ಲಕ್ಷ ಆಗ್ತದೆ.
ಹೌದು, ಲೋನು ಸಿಗುತ್ತೆ, ಟ್ವೆಂಟಿ ಲ್ಯಾಕ್ಸೇ ಲೋನ್ ಸಿಗುತ್ತೆ.
ಹದಿನೆಂಟು ಲಕ್ಷನೂ ಲೋನ್ ಸಿಗುತ್ತೆ. ಓ, ಇನ್ನೂ ಎರಡು ಲಕ್ಷ ಅವ್ರಿಗೆ ಉಳಿತದೆ.
ಹೌದು ಹೌದು, ಎರಡು ಲಕ್ಷ ಅವ್ರ ಮನೆಗೆ ತಗೊಂಡು ಹೋಗ್ಬೋದು, ಎರಡು ಲಕ್ಷ ತಗೊಂಡೋಗಿ.
<laughs> ಹಂಗಾರೆ ಹಿಂಗೆ ಬೇಡ, ಸೈಟ್ ತಗೊಳ್ಳಿ, ಎರಡು ಲಕ್ಷ ತಗೊಳ್ಳಿ. <laughs> ಓಕೆ.
ಓಕೆನಾ? ಮತ್ತೆ ಅವ್ರ ಫ್ಯಾಮ್ಲಿಗೆ ಒಂದು ಗಿಫ್ಟ್ ಅಂತ ಹೇಳ್ತೀನಿ ಸರ್.
ಹಾಂ
ಒಂದು resort ಅವ್ರು ನಿಮ್ಮ ನಿಮ್ಮ ಫ್ಯಾಮ್ಲಿಗೆ ನಾವು ಏನೇನೋ ಗಿಫ್ಟ್ ಕೊಡ್ತಾ ಇರ್ತೀವಿ.
ಹ್ಞೂ
ಇದೇನಂದ್ರೆ ನಿಮ್ಮ ಫ್ಯಾಮ್ಲಿಗೆ ಒಂದು resort, ಒಂದು ಗಿಫ್ಟ್.
ಹ್ಞೂ
ನಮ್ಮ ಸೈ ನಮ್ಮದ್ರಲ್ಲಿ ಸೈಟ್ ತಗೊಂಡ್ರೆ ಅವ್ರ ರಿಸಾರ್ಟಲ್ಲಿ ಇದ್ದಂಗೆ ಸೇಮ್ ಆ ಥರ ಫೀಲಿಂಗ್ ಇರುತ್ತೆ ಅವ್ರಿಗೆ.
ಹ್ಞೂ ಓಕೆ ಓಕೆ <laughs>
ಅದಂತೂ ಗ್ಯಾರಂಟಿ. ಅದನ್ನು ಫುಲ್ಫಿಲ್ ಮಾಡೇ ಮಾಡ್ತೀವಿ. ಆಲ್ರೆಡಿ ಮಾಡಿದ್ದೀವಿ, ನೈಂಟಿ ಪರ್ಸೆಂಟ್ ಮಾಡಿದ್ದೀವಿ.
ಸೂಪರ್. ಹಾಂ ಹಾಂ
ಇನ್ನು ಟೆನ್ ಪರ್ಸೆಂಟ್ ವರ್ಕ್ ನಡೀತಾ ಇದೆ, ನೀವೇ ನೋಡಿರ್ಬೋದು.
ಹ್ಞೂ
ಅದನ್ನು ಸೂನ್ ಫಿನಿಶ್ ಮಾಡ್ತೀವಿ ಅದನ್ನು.
ಓಕೆ. ಈಗ ರಿಯಲ್ ಕಣ್ಣಿಗೆ ಕಾಣಿಸ್ತಾ ಇದೆ, ಡಾಕ್ಯುಮೆಂಟ್ ಪಕ್ಕಾ ಇದೆ.
ಹೌದು, ಪಕ್ಕಾ ಇದೆ.
ಅವರು ಯಾವ ಬ್ಯಾಂಕಲ್ಲಿ ಆಲ್ರೆಡಿ ಕಸ್ಟಮರ್ ತೊಗೊಂಡಿರೋರು ಇದ್ದಾರೆ.
ಹೌದು, ಕೆನರಾ ಬ್ಯಾಂಕಲ್ಲಿ ಅಪ್ರೂವ್ ಆಗಿದೆ, ಎಲ್ಲ ಬ್ಯಾಂಕಲ್ಲಿ ಅಪ್ರೂವ್ ಆಗಿದೆ ಪ್ರಾಜೆಕ್ಟ್.
ಹಾಂ
ಅವ್ರು ಎಲ್ಲ ಬ್ಯಾಂಕಲ್ಲಿ ಅವರು ಎಲ್ಲಿ ಬೇಕಂದ್ರೆ ಅಲ್ಲಿ ಲೋನ್ ತಗೋಬೋದು.
ಹ್ಞೂ
ನಮ್ಮ ಫಾ ನಮ್ಮ ಫೈಲ್ ತಗೊಂಡೋಗಿ ಅವ್ರು ತೋರಿಸಿದ್ರೆ ಸಾಕು, ಓಕೆನಾ?
ಹ್ಞೂ ಆದರೂ ಕೆಲವೊಂದಿಷ್ಟು ಜನಕ್ಕೆ ಹೇಳ್ಬಿಡೋಣ, ಇಲ್ಲಿ ನೀವು ನಿಮ್ಮಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ ಈಗ ನೋಡ್ತಾ ಇರೋರು ಒಂದು ಸೆಟ್ ಇದು ಬೇಕಂದ್ರೆ ಕೊಡ್ತೀರಿ ನೀವು?
ಎಲ್ಲ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ. ಹ್ಞೂ ಹೌದು ಹೌದು sir, twenty five thousand booking amount ಇರುತ್ತೆ.
ಹಾಂ
ಬುಕಿಂಗ್ ಅಮೌಂಟ್ ತಗೊಂಡು ನಾವು ಲೀಗಲ್ ಪೇಪರ್ ಕೊಡ್ತೀವಿ.
ಹಾಂ
ಲೀಗಲ್ ಎಲ್ಲ ಚೆಕ್ ಚೆಕ್ ಮಾಡ್ಕೊಂಡು ಅವರು ಲೀಗಲ್ ಓಕೆ ಆದಮೇಲೆ ಅವ್ರು ಡೈರೆಕ್ಟ್ ರಿಜಿಸ್ಟ್ರೇಷನ್ ಬರ್ಬೋದು.
ಹಾಂ
ಇಲ್ಲಾಂದ್ರೆ ಲೋನ್ ಕನ್ನ ಅಪ್ ನಾವೇ ಲೋನ್ ಬೇಕಂದ್ರೆ ನಾವೇ ಲೋನ್ ಪ್ರಾಸೆಸ್ ಮಾಡ್ಕೊಡ್ತೀವಿ ಅವ್ರಿಗೆ. ಇಲ್ಲಾಂದ್ರೆ ಅವರು ಎಲ್ಲಿ ಅಕೌಂಟ್ ಇದ್ರೆ ಅಲ್ಲಿಗೆ ಅಲ್ಲಿಗೆ ಹೋದ್ರೂ ಅವರು ಲೋನ್ ತಗೋಬೋದು.
ಹಾಂ ನೀವೆಲ್ಲ. ಆಮೇಲೆ ಮೇನ್ ನಿಮಗೆ ಇದರಲ್ಲಿ ಎಸ್ ಬಿ ಐಲಿ ಆಗುತ್ತೆ, ಕೆನರಾದಲ್ಲಿ, ನ್ಯಾಷನಲೈಸ್ ಬ್ಯಾಂಕಲ್ಲಿ ಆಗುತ್ತೆ.
ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಆಗುತ್ತೆ ಸರ್.
ಹಾಂ,
because ಇದು D C conversion, D T C P approved, nine eleven A ಖಾತಾ, ಇಂಡಿವಿಜುವಲ್ ಈ ಖಾತಾ, ಇದು ಈ ಖಾತಾ, ಓಕೆನಾ?
ಇಂಡಿವಿಜುವಲ್ ಈ ಖಾತಾ. ಓಕೆ. ಹಾಂ
ಸೊ that ನಾವು ಯಾರ ರಿಕಮೆಂಡೇಶನು ಬೇಕಾಗಿಲ್ಲ.
ಓಕೆ ಓಕೆ ಹಾಂ
ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿದ್ದರೆ ಎಲ್ಲ ಬ್ಯಾಂಕ್ ಅವರು ಅವ್ರ ಪ್ರೊಫೈಲ್ ಅವ್ರ ಬ್ಯಾಂಕ್ ಹೋಗಿ ನಮ್ಮ ಫೈಲ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಅವ್ರಿಗೆ.
ಹಾಂ ಹಾಂ ಈಗ ತೊಗೊಂಡ್ವಿ ಸರ್, ಎಲ್ಲ ಆಯಿತು. ಎಷ್ಟು ತಿಂಗಳಿಗೆ ರಿಜಿಸ್ಟ್ರೇಷನ್ ಟೈಮ್ ಎಷ್ಟು ಕೊಡ್ತೀರಿ?
ಹ್ಞೂ sir, forty five days time ಇರುತ್ತೆ ಸರ್.
ಹ್ಞೂ
ಬುಕಿಂಗ್ ಅಮೌಂಟ್ ಬುಕಿಂಗ್ ಮಾ within forty five ಡೇಸಲ್ಲಿ ಅವ್ರು ಲೋನು ಪ್ರಾಸೆಸ್ ಲೋನಲ್ಲನ್ನ ಹೋಗ್ಬೋದು, ಇಲ್ಲಾಂದರೆ ಡೈರೆಕ್ಟ್ ಕ್ಯಾಶಲ್ಲನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಅವರು.
ಮಾಡ್ಕೋಬೋದು.
ಅವರು ಅವ್ರ facilities ನೋಡ್ಕೊಂಡು ಅವರು.
ಸರ್, ಈಗ ಬರ್ಬೇಕಂದ್ರೆ ವಿಸಿಟ್ ಮಾಡ್ಬೇಕಂದ್ರೆ ಏನಾದರೂ ಸ್ಪೆಷಾಲಿಟಿ ಗಾಡಿ ಗಿಡಿ?
ಎಸ್ ಸರ್, ನಮ್ಮ ಆಫೀಸ್ Yelahanka New Town ಲೊಕೇಟ್ ಆಗಿದೆ, ಆರ್ ಎಮ್ ಜೆಡ್ ಮಾಲ್ ಹತ್ರ.
ಹ್ಞೂ ಹಾಂ ಹಾಂ ಆಫೀಸ್ ಹೆಸರು ಹೇಳ್ಬಿಡಿ.
ಓಕೆನಾ? ಅಲ್ಲಿಗೆ ಬ The Great Builds ಅಂತ, the great bills ನಮ್ಮ ಕಂಪನಿ ಹೆಸರು.
ಹಾಂ ಹಾಂ
ನಾವು ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಏಯ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಮೂರನೇ ಲೇಔಟು.
ಇಷ್ಟು ಇದು ಮೂರನೇ ಲೇಔಟ್ ನಮ್ಮದು. ಓಕೆನಾ? ಎರಡು ಲೇಔಟ್ ಸಕ್ಸಸ್ಫುಲ್ಲಿ ಕಂಪ್ಲೀಟೆಡ್. ಅದನ್ನು ಏನಂದರೆ ನೀವು ಹೇಳಿದ್ರಲ್ಲ, ನಾನು ವಿತಿನ್ ಒನ್ ಇಯರಲ್ಲೇ ಅದು ಡಬಲ್ ಆಗಿದೆ.
ಹ್ಞೂ ಓಕೆ.
ಓಕೆ, ನಾವು ನೀವು ನೋಡಿದ್ದೀರಾ. ಸೊ ನಮ್ಮ ಆಫೀಸ್ Yelahanka New Town ನಲ್ಲಿ ಲೊಕೇಟ್ ಆಗಿದೆ. ಅಲ್ಲಿಗೆ ಬಂದರೆ ನಮ್ಮ ಸೈಟ್ ವಿಸಿಟ್ ಡೈಲಿ ಇರುತ್ತೆ. ನಮ್ಮ ಕಾರ್ಸ್ ಇದೆ, ನಮ್ಮ ಹುಡುಗರಿದ್ದಾರೆ, ಕರ್ಕೊಂಡೋಗಿ ತಿರ್ಗಾ ಕರ್ಕೊಂಡು ಬರ್ತಾರೆ.
Yelahanka ಕ್ಕೆ ಬರ್ಬೇಕು ಅವರು.
Yelahanka ಕ್ಕೆ ಬರಬೇಕು.
ಓಕೆ, ಅಲ್ಲಿಂದ ಇಲ್ಲಿ ಕರ್ಕೊಂಬರ್ತಾರೆ.
Yelahanka ಕ್ಕೆ ಬಂದರೆ ಸಾಕು, ನಾವು ಇಲ್ಲಿಂದ ನಾವು ಸೈಟ್ ವಿಸಿಟ್ ಪ್ರೊವೈಡ್ ಮಾಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಡೈಲಿ ಮಾ ಯಾವಾಗಲೂ ಇರುತ್ತಾ ಅಥವಾ ಸ್ಯಾಟರ್ಡೆ ಸಂಡೇ ಆ ಥರದ್ದು ಏನಾದ್ರು?
ಇಲ್ಲ ಇಲ್ಲ, ಎನಿ ಟೈಮ್ ಇರುತ್ತೆ, ಎನಿ ಟೈಮ್ ಇರುತ್ತೆ.
ಹಾಂ, ಯಾವಾಗಲಾದರೂ.
ಸಾಟರ್ಡೆ ಸಂಡೇ ಸ್ವಲ್ಪ ಜಾಸ್ತಿ ಇರುತ್ತೆ.
ಹಾಂ
ಅವರು ಟೈಮಿಂಗ್ಸ್ ನೋಡಿಕೊಂಡು ಬರ್ಬೋದು. ಒಂದಿನ ಮುಂಚೆ ನಮ್ಗೆ ಇನ್ಫಾರ್ಮ್ ಮಾಡಬೇಕು.
ಹ್ಞೂ
ಆ ಥರ ಏನು ಮಾಡ್ತೀವಿ, ಅವ್ರಿಗೆ ಸ್ಲಾಟ್ ಬುಕ್ ಮಾಡಿರ್ತೀವಿ.
ಹ್ಞೂ
ಓಕೆ, ನಾವು ಸ್ಲಾಟ್ಗೆ ಯಾರು ನಾವು ಅಕಾಮಡೇಟ್ ಮಾಡಲ್ಲ.
ಹ್ಞೂ
ಕಾರು ವಿತ್ ಡ್ರೈವರ್ ಅವೈಲಬಿಲಿಟಿ ಇರ್ತಾರೆ, ಒಬ್ಬರು ಎಕ್ಸಿಕ್ಯೂಟಿವ್ ಇರ್ತಾರೆ, ಬಂದು ನೋಡ್ಸ್ಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಅವ್ರು ತಿರ್ಗಾ ಆಫೀಸ್ ಕರ್ಕೊಂಡು ಬರ್ತಾರೆ.
ಹ್ಞೂ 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 ಓಕೆ. ಸೊ ಈಗ ಇದೆಲ್ಲ ಡೆವಲಪ್ ಆದಮೇಲೆ ನೋಡಿ ತಗೊಳ್ತೀನಿ ಅನ್ನೋರು ಕೂಡ ಇರ್ತಾರೆ.
ಎಸ್, ಹೌದೌದು.
ನೋಡೋಣ ಇವ್ರು ಏನೇನು ಮಾಡ್ತಾರೆ ಅಂತ. ಅವಾಗ ಏನಾದರೂ ಇದೇ ರೇಟ್ ಇರುತ್ತಾ, ಏನಾದರೂ ಬದಲಾಗಿರುತ್ತೆ?
ಇಲ್ಲ ಇಲ್ಲ ಸರ್, ಈಗ ನಿಮಗೆ ನಾನು ಹೇಳ್ತಾ ಇರೋದು ರೇಟು ಜಸ್ಟ್ ಫಾರ್ ಒನ್ ಮಂತ್ಗೆ, ಈ ಮಂತ್ ಎಂಡ್ವರೆಗೆ ಇರುತ್ತೆ.
ಹಾಂ
Thousand eight hundred rupees next ಮಂತಿಂದ thousand eight hundred rupees ಆಗೋದು. ಯಾಕಂದರೆ ನಾನು ಸ್ವಲ್ಪ ಈ ಕ್ಲೀನಿಂಗ್ಗೋಸ್ಕರ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀನಿ.
ಹಾಂ
ಈ ಕ್ಲೀನಿಂಗ್ ಎಲ್ಲ ಆದಮೇಲೆ, ಇದು just one two three days ಆಯ್ತು ಎಲ್ಲ ಕ್ಯೂರಿಂಗ್ ಎಲ್ಲ ತೆಗೆದು.
ಓಕೆ.
ಈ ಕ್ಲೀನಿಂಗ್ ಎಲ್ಲ ಆದಮೇಲೆ ನಾವು swimming pool club house ಅಂತ ಹೇಳಿದ್ರಲ್ಲ, ಸ್ಟಾರ್ಟ್ ಮಾಡ್ತೀನಿ ನಿಮಗೆಲ್ಲ.
ಹ್ಞೂ ಹ್ಞೂ ಈಗ ನೀವು ಸ್ಟಾರ್ಟಿಂಗ್ ಕೊಟ್ಟಾಗೂ ಇಲ್ಲಿ ಕಡಿಮೆ ಕೊಟ್ಟಿದ್ದೀರಿ ಅಂತ ಕೇಳಿದೆ, ಹೌದಾ?
ಎಸ್ ಸರ್, ತೌಸಂಡ್ ರುಪೀಸ್ ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದು
ಹಾಂ. ಏ ಅದ್ಭುತ ಸರ್. ಸರ್, ಇಲ್ಲಿಗೆ ಬರ್ಬೇಕಂದ್ರೆ ಬಸ್ facilities ಏನಾದರೂ ಇದೆ?
ಸರ್. ಬಸ್ ಇದೆ ನಿಮಗೆ, ಟ್ರೈನಲ್ಲಿ ಬರ್ತಾರೆ, ಬಸ್ಸಲ್ಲಿ ಬರ್ತಾರೆ. ಇಲ್ಲಿ ತುಂಬ ನಿಯರ್ ಬೈ
ಬಸ್ ಅಂದರೆ ಯಾವುದು ಮಾರ್ಕೆಟಿಂದ ಇದೆಯಾ ಅಥವಾ ಇದರಿಂದ?
ಮಾರ್ಕೆಟಿಂದ ಇದೆ.
ಹ್ಞೂ
ಹಿಂದೂಪುರು, ಇದು ಬೆಂಗಳೂರು ಹಿಂದೂಪುರ್ ಬಸ್ಸಸ್ ಯಾವಾಗಲೂ ಇದೆ.
ಬಿ ಟಿ ಎಸ್ ಅಂತ ಏನಿಲ್ಲ ಇಲ್ಲಿ?
ಬಿ ಟಿ ಎಸ್ ಏನಿಲ್ಲ ಸರ್, ದೊಡ್ಡಬಳ್ಳಾಪುರವರೆಗೆ ಬಿ ಟಿ ಎಸ್.
ಹಾಂ ಹಾಂ
ನಾವು ನಿಯರ್ ಬೈ, ನಾವು ಗೌರಿಬಿದನೂರು ಟೌನಲ್ಲಿ ಇದ್ದೀವಿ ಈಗ.
ಹಾಂ
ಗೌರಿಬಿದನೂರು ಟೌನಿಂದ ನಿಮಗೆ ವಿದ್ರಾಶ್ವತ ಅಂತಾರೆ.
ಹಾಂ
ಇಲ್ಲಿಂದ ವಿದ್ರಾಶ್ವತ ನಮ್ಮ ಲೇಔಟಿಂದ ಟೂ ಕಿಲೋಮೀಟರ್ಸ್ ಅಲ್ಲಿದೆ. ಲೇಪ್ ಎಸ್ ಲೇಪಾಕ್ಷಿ ಇಪ್ಪತ್ತು ಕಿಲೋಮೀಟರ್ಸ್ ಅಲ್ಲಿದೆ.
ವಿದ್ರಾಶ್ವತ. ಹ್ಞೂ ಹ್ಞೂ
ನಿಮಗೆ ಏರ್ಪೋರ್ಟ್ಗೆ ಹೋಗ್ಬೇಕಂದ್ರೆ ಫಾರ್ಟಿ ಫೈವ್ ಟು ಫಿಫ್ಟಿ ಮಿನಿಟ್ಸಲ್ಲಿ ಏರ್ಪೋರ್ಟ್ಗೆ ಹೋಗ್ತೀರಾ.
ಹ್ಞೂ
Yelahanka ಕ್ಕೆ ಹೋಗ್ಬೇಕಂದ್ರೆ ನೀವು ಎಲ್ ಅದೇ ಬೆಂಗ್ಳೂರ್ಗೆ ಹೋಗ್ಬೇಕಂದ್ರೆ ಒನ್ ಅವರಲ್ಲಿ ಬ್ಯಾಂಗ್ಳೂರ್ ರೀಚ್ ಆಗ್ತೀವಿ.
Okay.
On the way Ghati Subrahmanya Swamy temple ಇದೆ, ನೋಡ್ಕೊಂಡು ಬರ್ಬೋದು.
ನನಗೇನು ಅನ್ಸುತ್ತೆ ಗೊತ್ತಾ, ಈ ಲೇಔಟ್ ಮಾಡೋರು ಕೂಡ ನಿಮ್ಮನ್ನು ನೋಡ್ಬೇಕು ಅಂತ ಅನ್ಸುತ್ತೆ.
ಹ್ಞೂ ಹೌದು ಸರ್, ನೋಡ್ಬೇಕು ಅವರು.
ಯಾಕೆ ಅಂದರೆ ಇಲ್ಲ ನೋಡಬೇಕು, ಈ ಒಂದು ಲೇಔಟನ್ನು ಹೇಗೆ ನಿರ್ಮಾಣ ಮಾಡಬೇಕು, ಹೇಗೆ ಮಾಡಬೇಕು, ಅದಕ್ಕೆ ಬೆಲೆ ಹೇಗೆ ಬರುತ್ತೆ ನೋಡಿ.
ತುಂಬ ಜನ ಏನು ಮಾಡ್ತಾವ್ರೆ. ಹೌದು ಹೌದು ಹೌದು
ಅಂತಂದರೆ ನಿಮ್ಮ ಡೆವಲಪ್ಮೆಂಟ್ ಬಗ್ಗೆ ನಿಮ್ಗೆ ಕಾನ್ಫಿಡೆನ್ಸ್ ಇದೆ ಅಲ್ವಾ?
ಹೌದು ಸರ್, ಹೌದು.
ನಾನು ಹಂಡ್ರೆಡ್ percent ಮಾಡ್ತೀನಿ ಇಲ್ಲಿ ಅಂತ ಅಲ್ವಾ?
Thousand percent, yes, hundred percent ಅಲ್ಲ, ತೌಸಂಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಸರ್.
ಓಕೆ.
ಓಕೆನಾ
ಹೆಂಗೆ ಇಷ್ಟೆಲ್ಲ ಪ್ರೀತಿ ನಿಮಗೆ ಈ ಲೇಔಟ್?
ಸರ್? ಅದು ಅದ್ರ ಮೇಲೆ ಇದೆ ನಮಗೆ ಎಲ್ಲ. ಕೆಲವ್ರಿಗೆ ಏನಂದರೆ ಇಂಟ್ರೆಸ್ಟ್ ಇರುತ್ತೆ ಅಲ್ಲ.
ಈಗ ನಾನು ತುಂಬ ಜನ ಮಾತಾಡಿಸ್ತೀನಿ, ವ್ಯಾಪಾರ ಎಲ್ಲರದು ನಿಜ ಸರ್, ಎಲ್ಲರೂ ಮಾಡುತ್ತಾ ಇರೋದು ಹಣಕ್ಕೋಸ್ಕರನೇ.
ಹಾಂ ಹೌದು ಹೌದು.
ಬಟ್ ಅದ್ರ ಜೊತೆಗೆ ಒಂದು ಆ್ಯಡ್ ಆಗಿದೆ ನೋಡ್ರಿ ನಿಮ್ಮದು, ಅವ್ರಿಗೇನೋ ಕೊಡ್ಬೇಕು ನಾನು.
ನಮ್ದು ಇದು ಪ್ಯಾ ಸರ್, ಎಲ್ಲರಿಗೂ ಒಂದು ಪ್ಯಾಷನ್ ಇರುತ್ತೆ ಅಲ್ಲ, ಅದು ನನಗೇನಂದ್ರೆ ಈ ಪ್ಯಾಷನ್ ಇದು ಮೈನ್ ಗ್ರೀನರಿ ಅಂದರೆ ಪ್ಯಾಷನ್.
ಹಾಂ ಹಾಂ
ಒಂದು ಲೇಔಟ್ ಮಾಡಬೇಕಂದ್ರೆ ನನಗೆ ತುಂಬ ಪ್ಯಾಷನ್ ಇದೆ ಅದರಲ್ಲಿ. ಆ ಲೇಔಟ್ ಯಾವ ಥರ ಮಾಡಬೇಕು, ಒಂದು ಕಡಿಮೆ ರೇಟಲ್ಲಿ ಲಕ್ಸುರಿ ಆಗಿ ತೋರಿಸ್ಬೇಕು.
ಹಾಂ
ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಗ ಹತ್ತು ರೂಪಾಯಿನ ಹಂಡ್ರೆಡ್ ರುಪೀಸ್ ಸೇಲ್ ಮಾಡ್ತಾವ್ರೆ, ಅದು ಎಲ್ಲರಿಗೂ ಗೊತ್ತಿರ್ಬೋದು.
ಹಾಂ ಹಾಂ
ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು ಹಂಡ್ರೆಡ್ ರುಪೀಸ್ ಈ ರಿಯಲ್ ಎಸ್ಟೇಟಲ್ಲಿ ನಡೀತಾ ಇರೋದು. ಸೊ ನಾವು ಇಲ್ಲಿ ಏನು ಮಾಡಿದ್ವಿ, ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿ ನಾವು ಹಂಡ್ರೆಡ್ ರುಪೀಸ್ ಮಾಡ್ತಾ ಇಲ್ಲ, ಓಕೆನಾ?
ಹ್ಞೂ
ಜಸ್ಟ್ ನಾರ್ಮಲ್ ಮ್ಯಾ ಮಾರ್ಜಿನ್ ಇಟ್ಕೊಂಡು ಮಾಡ್ತಾ ಇದೀವಿ. ಅವ್ರಿಗೆ ಗೊತ್ತಾಗುತ್ತೆ ಈ ಪ್ರೈಸಲ್ಲಿ ನಾನು ಕೊಡ್ಬೇಕಂದ್ರೆ ಎಷ್ಟು ಕ್ವಾಲಿಟಿ ಆಫ್ ವರ್ಕ್ ಮಾಡಿದ್ದೀನಿ ಅಂತ.
ಓಕೆ ಹಾಂ
ಕೆಲವ್ರು ಏನಂದ್ರೆ ಎಕರೆಗೆ ಒಂದು ten lakhs twenty five twenty lakhs ಖರ್ಚು ಮಾಡ್ತಾರೆ, ಓಕೆನಾ?
ಹ್ಞೂ
ನಾವಿಲ್ಲಿ ಅರವತ್ತು ಲಕ್ಷ ಬೀಳ್ತಾ ಇದೆ ನಮಗೆ, ಒಂದು ಎಕರೆಗೆ ಖರ್ಚು ಅರವತ್ತು ಲಕ್ಷ ಬೀಳ್ತಾ ಇದೆ.
ಹ್ಞೂ ಹ್ಞೂ ಓಹೋ, ಹತ್ತು ಎಕರೆಗೆ ಆರು ಕೋಟಿ ಖರ್ಚು ಮಾಡಿದ್ದೀರಿ ಲ್ಯಾಂಡ್ ಇದನ್ನ ಬಿಟ್ಟು.
ಆರು ಕೋಟಿ ಖರ್ಚು ಮಾಡ್ತಾ ಇದೀವಿ. ಎಸ್, ಆಲ್ರೆಡಿ ನಾಲ್ಕು ಕೋಟಿ ಖರ್ಚಾಗೋಯ್ತು, ಇನ್ನು ಎರಡು ಕೋಟಿ ಖರ್ಚು ಮಾಡೋದಿದೆ.
ಹಾಂ ಓಹೋ, ಲ್ಯಾಂಡ್ ಕಾಸ್ಟ್ ಬಿಟ್ಟು.
ಹ್ಞೂ ಲ್ಯಾಂಡ್ ಕಾಸ್ಟ್ ಬಿಟ್ಟಿದ್ದು ಡೆವಲಪ್ಮೆಂಟ್ ಕಾಸ್ಟ್ ಹೇಳ್ತಾ ಇದ್ದೀನಿ.
ಅಬ್ಬಬ್ಬ.
ಎಲ್ಲ ಯಾವ ಇಂಜಿನಿಯರ್ ಬಂದು ಸರ್ಟಿಫೈ ಮಾಡ್ಕೋಬೋದು ಏನು ಖರ್ಚು ಮಾಡಿದೀವಿ ಅಂತ.
ಹಾಂ
ಅದು ಅವರು by by seeing only they come to know, ಓಕೆನಾ?
ಓಕೆ.
ಆ ಥರ ಏನಿಲ್ಲ.
ಓ ಗೆಳೆಯರೇ, ಎಷ್ಟೊತ್ತು ಮಾತಾಡಿದ್ರು ಕೊನೆಗೆ ಒಂದೇ ಒಂದು ರಿಸಲ್ಟ್ ಏನು ಅಂತಂದ್ರೆ, ನಿಮ್ಮ ಕನಸಿನ ಮನೆ ಆಗಲಿ, ಕನಸಿನ ಉದ್ಯೋಗ ಆಗಲಿ, ಕನಸಿನ ನೀವೇನು ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತೀರಿ ಅಂತ ಆಗಲಿ, ಅಥವಾ ವೀಕೆಂಡ್ ನೀವು ಏನಾದರೂ ಎಲ್ಲಾದರೂ ವೀಕೆಂಡ್ ಹೋಗಲೇಬೇಕಲ್ಲ, ಮತ್ತೆ ಒಂದು ವಾರ ದುಡ್ದಿರ್ತೀವಿ, ಎಲ್ಲೋ ಹೋಗಿ ಲಕ್ಷಾಂತರ ಖರ್ಚು ಮಾಡ್ಬೋದು, ಸಾವಿರಾರು ಗಟ್ಟಲೆ, ಲಕ್ಷಾಂತರ ಬೇಡಪ್ಪ ಖರ್ಚಾಗುತ್ತೆ ಅನ್ನೋದು.
ಎಸ್, ಹೋಗ್ಲೇ ಹೋಗ್ಲೇಬೇಕು ಸರ್. ಎಸ್ ಎಸ್, ಹೌದು ಹೌದು.
ಅದನ್ನು ನೀವು ಮುಂದಿನ ದಿವಸಗಳಲ್ಲಿ ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು.
ಎಸ್,
ಒಂದು ಸೈಟ್ ಇದೆ ಅನ್ನೋ ಒಂದು ಕಾರಣಕ್ಕೆ ಇಷ್ಟೆಲ್ಲ ಫೆಸಿಲಿಟೀಸ್ ಸಿಗ್ತಾ ಇದೆ. ಖಂಡಿತ ನಾನು ಇವರನ್ನ ಪಕ್ಕದಲ್ಲಿ ನಿಂತಿದ್ದಾರೆ ಅಂತ ಹೇಳ್ತಿಲ್ಲ. ಒಂದ್ಸಲ ನಿಮ್ಗೆ ಕಷ್ಟ ಆದರೂ ಚಿಂತಿಲ್ಲ, ಒಂದು ಇಲ್ಲಿಗೆ ಬನ್ನಿ, ಒಂದ್ಸಲ ಬಂದು.
ಏನು ಕಷ್ಟ ಇಲ್ಲ ಸರ್.
ಹಾಂ ಹಾಂ
ನಮ್ಮ ಆಫೀಸಿಗೆ ಬಂದರೆ ಆರಾಮಾಗಿ ಅವರು ವೀಕೆಂಡ್ಗೆ ಯಾವ ಥರ ಬರ್ತಾರೆ ಆ ಥರ ಕರ್ಕೊಂಡು ಬರ್ತೀವಿ. ಫುಡ್ ಎಲ್ಲ ಫ್ರೀ ಇರುತ್ತೆ, ಆರಾಮಾಗಿ ಫುಡ್ ತಿನ್ಕೊಂಡು ಒಂದು ಟೈಮ್ ಒಂದು ದಿನ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಹಾಂ ನೋಡಿ, ಹಾಂ
ಯಾರಿಗೂ ಏನು ಅವ್ರು ತಗೊಂತ ತಗೋಬೇಕು ಅಂತ ಎಲ್ಲಿ ಇಲ್ಲ, ಓಕೆನಾ?
ಎಲ್ಲಿ ಇಲ್ಲ ಅಲ್ವಾ?
ಜಸ್ಟ್ ಒಂದು ಅವ್ರ ಆಶೀರ್ವಾದ ಮಾಡೋದ್ರೆ ಸಾಕು ನಮಗೆ, ಓಕೆನಾ? ಅದಾಗುತ್ತೆ, ಏನು ತೊಂದರೆ ಇಲ್ಲ.
ಅದ್ಭುತ ಸರ್, ಅದ್ಭುತ, ಭಾಳ ಚೆನ್ನಾಗಿ ಮಾತಾಡಿದ್ರು, ನನಗಂತೂ ಭಾಳ ಖುಷಿ ಆಯಿತು.
ಹ್ಞೂ
ಇದು ಈ ತಿಂಗಳ ಆಫರು, ಗಮನದಲ್ಲಿ ಇಟ್ಕೊಳ್ಳಿ, ಈ ತಿಂಗಳ ಆಫರು.
ಹೌದು ಸರ್, ಹೌದು ಹೌದು
ಮತ್ತೆ ನೀವು ಮುಂದಿನ ತಿಂಗಳು ಡೆವಲಪ್ ಆಗಿ ಬಂದಮೇಲೆ ನೋಡೋಣ ಗಿಡೋಣ ಅಂತ ಕುತ್ಕೋಬೇಡಿ.
ಹೌದು,
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಇನ್ವೆಸ್ಟ್ಮೆಂಟ್ ಮಾಡೋರಿಗಂತೂ ಅದ್ಭುತವಾದ ಜಾಗ.
ಇರೋದು ಇಲ್ಲ ಸರ್. ಹೌದು, ಇನ್ನೊಂದು ಟೂ ಮಂತ್ಸಲ್ಲಿನೂ ಕ್ಲೋಸು ಕ್ಲೋಸು ಆಗ್ಬಿಡುತ್ತೆ ಸರ್.
ಆಮೇಲೆ ನಿಮ್ಗೆ ಇನ್ನೂ ಒಂದು ಚಿಂತೆ ಬಿಡಿ, ಒಂದು ರೂಪಾಯಿ ಇಲ್ಲ, ಇಪ್ಪತ್ತು ಲಕ್ಷ ಲೋನ್ ನಿಮ್ಗೆ ಎರಡು ಲಕ್ಷ ಲೋನ್ ನಿಮಗೆ ವಾಪಸ್ ಕೊಡ್ತಾರೆ.
ಇಲ್ಲ, ಹೌದು ಹೌದು
ಈ ಸ್ಪೆಷಲಿಟೀಸ್ ಇನ್ನೆಲ್ಲಿದೆ? ಹಾಗಾಗಿ ಮನ್ಸು ಮಾಡೋರು ಯಾರ್ಯಾರು ತೊಗೋಬೇಕಂತಿದ್ದು ಭಾಳ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ವೆಸ್ಟ್ಮೆಂಟು ಅಂತ ಮಾಡ್ರಿ, ಭಾಳ ವಿಚಾರ ಮಾಡ್ಕೋಬೇಡ್ರಿ.
ಹೌದು ಹೌದು
ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಸಿಗಲ್ಲ ಸರ್, ಅಲ್ವಾ?
ಹೌದು, ಸಿಗಲ್ಲ ಸರ್, ಸಿಗಲ್ಲ ಸರ್.
ಬೇರೆ ಬೇರೆ.
ಏನು ಸಿಂಪಲ್ ಸರ್, ನಿಮಗೆ ಸೈಟ್ ಬೇಕಾ, ಅದು ಅಪ್ರಿಷಿಯೇಷನ್ ಆಗಬೇಕಾ, ಒಂದು ನಿಮಗೆ ನಿಮ್ಮ ಫ್ಯಾಮ್ಲಿಗಂತೂ ಒಂದು resort ಇರಬೇಕಾ, ಇಷ್ಟು ಬೇಕು ಅಂತ ಯಾರಿಗಿದ್ರೆ ಅವರು ಬರಲಿ, ಓಕೆನಾ?
ಹಾಂ ಹಾಂ ಅಷ್ಟೇ. ಹ್ಞೂ ಯಾರು ಬರಲಿ. ಮತ್ತು ಇದಕ್ಕಿಂತ ಕಡಿಮೆ ರೇಟಲ್ಲಿ ಅಂತೂ ಎಲ್ಲಿ ಸಿಕ್ಕಲ್ಲ, ಇದನ್ನೇ ಬಿಟ್ಟರು ಮುಂದಕ್ಕೆ ಇದು ಸಿಗಲ್ಲ.
ಹೌದು ಹೌದು, ಸಿಗಲ್ಲ.
ಹಾಗಾಗಿ ಬೇಗ ಬೇಗ ಮನ್ಸು ಮಾಡಿ ಒಂದ್ಸಲ ಬನ್ನಿ. ಫೋನ್ ನಂಬರ್ ಬರ್ತಾ ಇದೆ, ಫೋನ್ ಮಾಡಿ ಒಂದ್ಸಲ ಬಂದು ಪರ್ಚೇಸ್ ಮಾಡಿ. ಆಮೇಲೆ ಆಗಿಲ್ಲ ಅಂದ್ರೆ ನೋಡೋಕ್ಕಾದ್ರೂ ಬನ್ನಿ, ಮಿಸ್ ಮಾಡಬೇಡಿ.
ಅಲ್ವಾ?
ಅಷ್ಟೇ ಸರ್, ಅಷ್ಟೇ.
ನಿಮ್ಮ ಫೀಡ್ಬ್ಯಾಕ್ ಭಾಳ ಇಂಪಾರ್ಟೆಂಟು.
ಎಸ್,
ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಹಾಗಿತ್ತು ಅಂತ ಇನ್ನೊಬ್ರಿಗೆ ಹೇಳಿ.
ಹೌದು, ನಾವು ಚೆನ್ನಾಗಿ ನಾವು ಚೆನ್ನಾಗಿ ಮಾಡಿದರೆ ನಮಗೆ ಹತ್ತು ಜನ ರೆಫರ್ ಮಾಡಿ.
ಕೆಲವೊಬ್ಬರು ನಿಮಗೆ ಮಾಡ್ತಾರೆ, ಹಾಂ ಮಾಡಿ, ನೀವು ಹೇಳಿ ಅಣ್ಣ ನಂದಂತೂ ಮನೆ ಇದೆ, ಇಲ್ಲಿ ಹೋಗೋ, ಇಲ್ಲಿ ಇಲ್ಲಿ ಯಾವುದೋ ಒಂದು ವಿಡಿಯೋ ನೋಡಿ ಅಂತ ಇದನ್ನು ಶೇರ್ ಮಾಡಿ ಒಂದಿಷ್ಟು ಜನಕ್ಕೆ ತಲುಪಲಿ, ಹಂಗಾಗಿ ಒಂದಿಷ್ಟು ಸೂರ್ಯನ ಕನ್ಸು ನನ್ಸಾಗಲಿ ಅಂತ ಹೇಳ್ತಾ, ಒಳ್ಳೇದಾಗಲಿ, ಮನೆ ಕಟ್ಟಿ ಗೃಹ ಪ್ರವೇಶ ಕರೆಯೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಓಕೆನಾ? ಹೌದು ಹೌದು,
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ತೆ ಸರ್.